ತಮ್ಮೆಲ್ಲರ ಮುಂದೆ ಒಂದು ಸೂಪರ್ ಡ್ಯಾನ್ಸ್ ಮಾಡ್ತೀನಿ. ತಾವೆಲ್ಲರೂ ಈಗ ನೋಡ್ಬೇಕು ನಾ ಡ್ಯಾನ್ಸ್ ಮಾಡೋದನ್ನು. ಪ್ರತಿಯೊಬ್ಬರು ರೆಡಿಯಾಗಿರ್ರಿ. One two three four. ಇಷ್ಟು ಹೇಳಿದ ತಕ್ಷಣ ತಾವು ವಿಡಿಯೋನ ಮುಂದುವರ್ಸಲಿಲ್ಲ, ಕಣ್ ತೆರೆದು ನೋಡತ್ರಿ ಸರ್ಗಳು ಅಥವಾ ಈ ವ್ಯಕ್ತಿ ಯಾವ ರೀತಿ ಡ್ಯಾನ್ಸ್ ಮಾಡ್ತಾನೋ ನೋಡೋಣ ಅಂಥೇಳಿ. ಬಟ್ ನಾ ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ. ಬರ್ತದ ಡ್ಯಾನ್ಸ್ ಬರ್ತದ, ಹಂಗೆ ಮನಸ್ಸು ಮಾಡ್ರೆ ಹಾಡು ಹಾಡ್ಬೋದು, ನಾನು ಕವಿತೆ ಬರಿಬೋದು, ಚಿತ್ರಗಳನ್ನ ತೆಗಿಬೋದು. ನನ್ನಲ್ಲಿ ಸಾಕಷ್ಟು ಕಲೆಗಳು ಅದಾವು. ಕ್ರಿಕೆಟ್ ಆಡ್ಬೋದು, ಫುಟ್ಬಾಲ್ ಆಡ್ತೀನಿ, ಚೆಸ್ ಆಡ್ತೀನಿ, ಗಾಡಿ ಓಡಿಸ್ತೀನಿ, ಪ್ರಬಂಧಗಳನ್ನ ಬರಿತೀನಿ, ಲೇಖನಗಳನ್ನ ಬರಿತೀನಿ, ಆಲೋಚನೆಗಳನ್ನ ಹಂಚ್ಕೋತೀನಿ, ಎಲ್ಲ ಮಾಡ್ತೀನಿ. ಬಟ್ ಡ್ಯಾನ್ಸ್ ನನಗೆ ಬರ್ತಿದ್ರು ನಾನು ಮಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ನಾ ಈಗ ನಾನಾಗಿ ಉಳಿಲ್ಲಲ್ಲ, ನಾನು ಒಬ್ಬ ಶಿಕ್ಷಕ. ಯಾಕಂದ್ರೆ ನನ್ನ ವರ್ತನೆ ಈಗ ನನ್ನಷ್ಟಕ್ಕೆ ಉಳಿದಿಲ್ಲ, ಅದು ನನ್ನ ಎಷ್ಟೋ ವಿದ್ಯಾರ್ಥಿಗಳಿಗೆ ಅದು ಒಂದು ಪ್ರಭಾವ ಬೀರ್ತದೆ ವಿದ್ಯಾರ್ಥಿಗಳ ಜೀವನದ ಮೇಲೆ. ಎಷ್ಟೋ ವಿದ್ಯಾರ್ಥಿಗಳು ಈಗ ನನ್ನ ಕೈಯಲ್ಲಿ ಕಲಿತು ಹೋಗಿದ್ದಾರೆ. ಸುಮಾರು ಒಂದು ಮೂರು ಸಾವಿರ ನಾಲ್ಕು ಸಾವಿರ ವಿದ್ಯಾರ್ಥಿಗಳ ಐದು ಸಾವಿರ ತನಕ ಪರಿಚಯ, ಅಷ್ಟು ವಿದ್ಯಾರ್ಥಿಗಳ ಸಂಪರ್ಕ ಬಂದಿದ್ದು ನಾನು ಮಿನಿಮಮ್. ಮತ್ತು ಇನ್ನೂ ಕೆಲವು ಎಷ್ಟೋ ವಿದ್ಯಾರ್ಥಿಗಳು ನಾ ಬದುಕಿರೋ ತನಕ ಅಷ್ಟು ವಿದ್ಯಾರ್ಥಿಗಳು ನನ್ನ ಸಂಪರ್ಕ ಬರೋರ್ದಾರ. ಅದಕ್ಕೆ ನಾ ಸ್ವಲ್ಪ ಎಡವಿನಂದ್ರೆ ಆ ಇಡೀ ವಿದ್ಯಾರ್ಥಿಗಳು ಎಡವು ಬಿಡ್ತಾರೋ, ಅವ್ರ ಜೀವನ ಹಾಳಾಗ್ತದೆ. ಅದರಿಂದ ನಮ್ಮ ಸಮಾಜದಾಗ ಕೆಟ್ಟ ಸಂಸ್ಕಾರಗಳು ಮೂಡ್ತಾವೆ, ಅದಕ್ಕೆ ಕಾರಣ ನಾ ಆಗ್ತೀನಿ. ಅದಕ್ಕೆ ನಾನು ಈ ಮೊಬೈಲ್ದಲ್ಲಿ ವಿಡಿಯೋ ಡ್ಯಾನ್ಸ್ ಮಾಡಲ್ಲ. ಸಾರಿ, ನಾನು ನಿಮ್ಗೆ ಆ ರೀತಿ ಹೇಳಿ ಡ್ಯಾನ್ಸ್ ಮಾಡ್ತೇನೆ ಅಂಥೇಳಿ ಆ ರೀತಿ ಮಾಡಲ್ಲ. ಯಾಕಂದ್ರೆ ಶಿಕ್ಷಕ ನಾನು. ನಮ್ಮ ಜೀವನ ನಮ್ಮದು ಇರಂಗಿಲ್ಲ, ನಮ್ಗೆ ಸಾಕಷ್ಟು ಜವಾಬ್ದಾರಿಗಳಿರ್ತಾವೆ. ಏನೋ ನಿಮ್ಗೆ ಅನಿಸ್ತದ ಶಿಕ್ಷಕ ಏನು ಇವ್ರಿಗೇನ ಪಗಾರ ಇರ್ತದ, ನೌಕರಿ ಮಾಡ್ತಾರೋ, ಇವ್ರದೇನ ಸೂಟಿ ಇದ್ರು ಪಗಾರ ತೊಗೋತಾರೆ. ಬಟ್ ನಮಗೂ ತ್ರಾಸ ಇರ್ತಾವೆ. ಈ ನೌಕರಿ ಹಿಡಿಬೇಕು, ಸಾಲಿ ಕಲಿಬೇಕು, ಅವಾಗ ತ್ರಾಸ ಪಟ್ಟ ಕಷ್ಟಪಟ್ಟು ಕಲ್ತೀವಿ. ನಂತರ ನೌಕರಿ ಹಿಡಿದ ನಂತರ ಮತ್ತೆ ಇರುವಂಥ ಕಷ್ಟಗಳು ಅವೆಲ್ಲ ಹಂಚ್ಕೊಳಕ್ಕೆ ಬರಲ್ಲ. ನೌಕರಿ ಮಾಡೋ ಜಾಗನಾಗೂ ತ್ರಾಸ ಇರ್ತಾವೆ, ಮನೆಗೆ ಬಂದ್ಮೇಲೆ ತ್ರಾಸ ಇರ್ತಾವೆ. ಸಾಕಷ್ಟು ಚಾಲೆಂಜ್ಗಳ ಕಷ್ಟಗಳು ನಮ್ಮ ಜೀವನದಾಗ ಇರ್ತಾವೆ. ಪ್ರತಿ ವಿದ್ಯಾರ್ಥಿಯನ್ನ ಸೂಕ್ಷ್ಮವಾಗಿ ತಿದ್ದುದಿರ್ತದ. ನಮ್ಮ ಜೀವನದಾಗ ಬರುವಂಥ ಪ್ರತಿ ಶಿಕ್ಷಕರಾಗಲಿ, ಮುಖ್ಯೋಪಾಧ್ಯಾಯರಾಗಲಿ, ಸಹ ಸಹ ಶಿಕ್ಷಕಿಯರಾಗಲಿ, ಅಥವಾ ಯಾವುದೇ ಪಾ ಪೇರೆಂಟ್ಸ್ ಆಗಲಿ, ಪಾಲಕರಾಗಲಿ, ಅವ್ರ ಜೊತೆ ನಾವು ಸರಿಯಾಗಿ ವರ್ತನೆ ಮಾಡೋದಿರ್ತದೆ ಸಮಂಜಸವಾಗಿ. ಕೆಲವೊಂದು ಸಲ ಏನೋ ಮಾನಸಿಕ ಅಸ್ವಸ್ಥತೆಯಿಂದ ಸ್ವಲ್ಪ ಕ್ಲ್ಯಾಶ್ಗಳಾಗ್ತಾವೆ, ವಾದಗಳಾಗ್ತಾವೆ. ಅದರಿಂದ ಎದುರು ಮನುಷ್ಯ ಏನು ತಿಳ್ಕೊತಾನೆ, ಇವು ನನ್ನ ವೈರಿ ಅದಾನು ಅಥವಾ ಇವ್ ನಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡಕ್ಕೆ ಹತ್ತಾರೋ ಅಥವಾ ನಮ್ಮ ಬದಲು ಕೆಟ್ಟ ಭಾವನೆ ಇದನ್ನು ಮಾಡ್ತಿರ್ತಾರೆ. ಬಟ್ ನಾನು ನನ್ನ ಸಾಯಿಬಾಬನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾ ಇನ್ನತನ ನನಗೆ ನನ್ನ ಪೂರ್ತಿ ನಾ ಯಾರನ್ನೂ ವೈರಿ ಅಂತ ತಿಳ್ಕೊಂಡಿಲ್ಲ. ನನಗೆ ವೈರಿ ಆಗವಿದ್ರೆ ನಾ ಒಬ್ಬನ, ಮತ್ತು ನನಗೆ ಮಿತ್ರ ಆಗವಿದ್ರೆ ನಾ ಒಬ್ಬನ. ಈ ತತ್ವದಿಂದ ಬದುಕಿದವ. ಯಾರ್ದು ಕೆಟ್ಟ ಮಾಡಬೇಕು, ಇವ್ರು ನನಗೆ ಹಂಗಂದಿದಾರಲ್ಲ, ಇವ್ರನ್ನ ಟಾರ್ಗೆಟ್ ಮಾಡಬೇಕು, ಇವ್ರದ್ದು ಹಾಳು ಮಾಡಬೇಕು, ಈ ಈ ಭಾವನೆ ಇಟ್ಕೊಂಡಿಲ್ಲ. ಭಾವನೆ ಇದ್ರೂ ಅದನ್ನು ಮಾಡಕ್ಕೆ ಹೋಗಿಲ್ಲ. ಒಂದು ವೇಳೆ ಆ ಭಾವನೆ ಇದ್ರೂ ತನ್ನ ಮನಸ್ಸಿಗೆ ತಮ್ಮ ಬುದ್ಧಿ ಹೇಳಿ ತಿದ್ಕೋತ ಬಂದೀನಿ. ಯಾಕಂದ್ರೆ ನಾನು ಸಾಯಿಬಾಬಾನ ಭಕ್ತ. ಹಾಗಂದ್ರೆ ನೀವೆಲ್ಲ ಸಾಯಿಬಾಬಾನ ಭಕ್ತರ ಆಗ್ರಿ ಅಂತ ಹೇಳ್ತಿಲ್ಲ. ಯಾಕೆ ಸಾಯಿಬಾಬಾನ ಭಕ್ತ ಅಂದ್ರೆ, ಆ ಸಾಯಿಬಾಬಾನ ಏನು ಜೀವನ ಅದಲ್ಲ, ಮಾನವೀಯತೆ ಆಧಾರದ ಮೇಲೆ ಇತ್ತು. ಮೈ ಮೇಲೆ ಅವ್ರು ನೋಡ್ರಿ, ಹಳಿ ಬಟ್ಟೆಗಳ, ಕೊಳಕಾದ ಬಟ್ಟೆಗಳು ಇದ್ರೂ ಕರ್ಮಗಳು ಮಾತ್ರ ಭಾಳ ಪವಿತ್ರವಾಗಿದ್ದವರು. ನಾನು ಅವ್ರ ತತ್ವದ ಮೇಲೆ ನಡ್ಕೋತ ಬಂದೀನಿ, ಸಣ್ಣಾಗಿದ್ದ ನಡ್ಕೋತ ಬಂದೀನಿ. ಸ್ವಲ್ಪ ಹುಡುಗಾಟ ಬುದ್ಧಿತ್ತು, ಒರಟು ಬುದ್ಧಿತ್ತು. ಅದನ್ನು ತಾವೆಲ್ಲ ಸಮಾಜ ಜನರು ಕೆಲವರು ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ರಿ, ಇದನ್ನು ಕೊಟ್ರ, ತಾವೆಲ್ಲ ತಿದ್ರಿ ನನ್ನ. ತಿದ್ದಿ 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 ಒಂದು ಶಿಲೆಯಾಗಿ ತಂದ್ರಿ. ಅಷ್ಟು ನೀವೆಲ್ಲ ನನಗೆ ತಿದ್ದಬೇಕಾದ್ರೆ ನಾನು ನಿಮ್ಗೆ ತ್ರಾಸ ಕೊಟ್ಟಿನಿ. ಅದಕ್ಕೆ ದಯವಿಟ್ಟು ಯಾರು ಕೋಪ ಇಟ್ಕೋಬೇಡ್ರಿ ನನ್ನ ಬದಲ, ಯಾರು ಈರ್ಷ್ಯೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಯಾಕಂದ್ರೆ ನಾನು ಒಬ್ಬ ಸಾಮಾನ್ಯ ಬಡವ ಅದನು. ಬಟ್ ನಿಮ್ಮ ಬದಲು ಯಾರ ಬದಲು ಹಿಂಗೆ ಕೋಪ ಈರ್ಷ್ಯೆ ನಾನು ಇಟ್ಕೊಂಡಿಲ್ಲ. ನೀವೆಲ್ಲರೂ ನಿಮ್ದು ಒಳ್ಳೇದಾಗಬೇಕು, ದೇವ್ರು ನಿಮ್ಗೆ ಸುಖವಾಗಿರ್ಬೇಕು, ನಿಮ್ಮ ಕುಟುಂಬಗಳು ಒಳ್ಳೇದಾಗಿರ್ಬೇಕು. ಯಾರ್ದು ಕುಟುಂಬ ಕೆಟ್ಟ ನೆದ್ರ ಹಚ್ಚಿಲ್ಲ, ಯಾರ್ದು ಕುಟುಂಬ ಹಾಳಾಗಬೇಕು ಇಂಥ ಭಾವನೆನ ಎಂದೂ ಇದನ್ನು ಮಾಡಿಲ್ಲ. ಪ್ರಯತ್ನ ಸುದ್ಕನ್ನ ಮಾಡಕ್ಕೆ ಹೋಗಿಲ್ಲ. ಇವತ್ತು ನಾನು ಯಾರಾದರೂ ಪ್ರಾಣ ತೆಗೆಯೋರ್ದಾದ್ರು ತೆಗಿಯಕ್ಕೆ ಕುಂತಿದ್ದಾರೆ ಅಂದ್ರು ನನ್ಗೆ ಗೊತ್ತಿದ್ರು ಅಂಥವ್ರು ಹಾದಿಗೆ ನಾ ಎಂದೂ ಹೋಗಿಲ್ಲ. ನಮಗೂ ಬರ್ತದ, ಅವ್ರು ಏನು ಕೆಲವು ತ್ರಾಸ ಕೊಡ್ತಿರ್ತಾರೆ ಅಥವಾ ಬಡಿಯಾಕ ಟ್ರೈ ಮಾಡ್ತಿರ್ತಾರೆ, ಕೊಲಕ್ಕೆ ಟ್ರೈ ಮಾಡ್ತಿರ್ತಾರೆ, ಏನೋ ಎಂತೆಂಥ ತ್ರಾಸ ಅವೆಲ್ಲ ನಮಗೆ ಮಾಡಬೇಡ ಅಂತ ಹೇಳಿಲ್ಲ. ನಮಗೂ ಅಥಾರಿಟಿ ಇದೆ, ನಾವು ಮಾಡ್ಬೋದು. ಬಟ್ ಆ ಸಂಸ್ಕಾರಗಳಿಂದ ನಾವು ಬೆಳೆದಿಲ್ಲ. ನಾವು ಒಲೆ ಒಂದು ರೊಟ್ಟಿ ಉಪ್ಪ ನೀರು ಹಚ್ಚಿ ತಿಂದು ಬೆಳೆದವ್ರು ನಾವು ಬಡತನದಾಗ. ಅದು ಬಡತನ ನಮ್ಗೆ ಗೊತ್ತು. ನಾಕ ಒಂದು ಹಿಂದುಳಿದ ಜನಾಂಗ, ಕಾಂಬ್ಳೆ ಕಷ್ಟದಿಂದ ಬಂದವ, ಸಾಕಷ್ಟು ಕಷ್ಟಗಳ ಅನುಭವ ಅನುಭವಿಸಿ ಬಂದವರ. ಆ ಥರ ಅರಿವು ನಮ್ಗೆ ಈಗ ಹೆಂಗೆ ಹೆಂಗೆ ನಾವು ಶಾನ್ಯರಾಗತ್ತೀವೋ ತಿಳ್ಕೊಳತ್ತೀವೋ ಆ ಥರ ಅರಿವು ನಮ್ಗೆ ಈಗ ಚೆನ್ನಾಗಿ ಆಗ್ತದೆ. ಬಟ್ ಎಂದೂ ಯಾರಿಗೆ ತ್ರಾಸ ಕೊಟ್ಟಿಲ್ಲ ನಾವು. ಯಾರು ಎಷ್ಟು ಏನೋ ಮಾಡ್ರು ಅದು ನಮ್ಮ ಮೇಲೆ ಉಪಕಾರ ಅಂತೇಳಿ ತಿಳ್ಕೊತ ಮಾಡ್ತೀವಿ. ಯಾಕಂದ್ರೆ ಅದು ಯಾವುದೇ ರೀತಿ ನಮ್ಗೆ ಸಹಾಯ ಆಗಿದೆ. ಅವರು ಹೆಲ್ಪ್ ಮಾಡಲಿ ಅಥವಾ ತ್ರಾಸ ಕೊಡಲಿ, ಅದು ನನಗೆ ಅದರಿಂದ ಫಾಯ್ದಾನ ಹಾಕೋತ ಹೋಗಿದ್ದ. ಅಥವಾ ಇನ್ನೂ ಪಾಠ ಕಲ್ತೀನಿ, ಏನಾರ ಅನುಭವ ಬಂದೀನಿ, ಅವೆಲ್ಲ ಕೊಂಡು ತೊಗೊಳಕ್ಕಾಗಲ್ಲ ಇಲ್ಲಿ ಅಂಗಡಿಯಾಗ. ಅಂಥ ಅಮೂಲ್ಯವಾದ ಜ್ಞಾನವನ್ನು ಅವ್ರು ಕೊಟ್ಟಿರ್ತಾರೆ. ಹಂಗಾಗಿ ನಾ ಯಾರ ಬದಲು ಈರ್ಷ್ಯೆ ಅಥವಾ ಇದನ್ನ ಇಟ್ಕೊಳ್ಳಲ್ಲ. ಹಾಂ, ಇಷ್ಟೇನ ಒಂದು ಯಾವುದೇ ಸಂಸ್ಥೆ ಅಥವಾ ಸ್ಕೂಲ್ ಬದಲು ನಾ ಕೆಲಸ ಮಾಡ್ತೀನಿ ತಿಳ್ಕೊರ್, ನಾ ಯಾವುದೋ ಗೌರ್ಮೆಂಟ್ ಆಫೀಸ್ನಾಗ ಮಾಡಲಿ ಅಥವಾ ಖಾಸಗಿ ಹತ್ರ ಮಾಡಲಿ, ಅಲ್ಲಿ ಕೆಲಸ ಮಾಡೋತ್ನಾಗ ಆ ಸಂಸ್ಥೆಗೆ ಆ ಸ್ಕೂಲಿಗೆ ಏನೋ ಅನ್ಯಾಯ ಐತಂದ್ರೆ ಅಥವಾ ಯಾವುದೋ ಹುಡುಗರಿಗಾಗಲಿ ಶಿಕ್ಷಕರಿಗಾಗಲಿ ಯಾರು ಮುಖ್ಯೋಪಾಧ್ಯಾಯರಿಗಾಗಲಿ ಯಾರು ಬೇಕಾದವ್ರಿಗೆ ಅನ್ಯಾಯ ಆದ್ರೆ ಸ್ವಲ್ಪ ವಾದ ಹಾಕ್ತೀನಿ ನಾ. ಯಾಕಂದ್ರೆ ಅದು ಇನ್ನೊಬ್ರದ್ದು ಕೆಟ್ಟ ನೋಡೋಕ್ಕಾಗಲ್ಲ. ಮತ್ತು ವ್ಯವಸ್ಥೆ ಸುಧಾರಣೆ ಸ್ವಾಂಗಾಡ್ ಮಾಡಬಾರ್ದು ಅಂತಾರಲ್ಲ, ಆ ಸ್ವಾಂಗಾಡ್ತನ ನನಗೆ ಒಂದು ಸ್ವಲ್ಪ ಆಗಿ ಬರಲ್ಲ. ಯಾಕಂದ್ರೆ ನೀವು ಸತ್ಯದ ಹಾದಿ ನಡೀನ ಅಂತೇಳಿ ಒಂದು ತೋರಿಸಿರ್ತಿಲ್ಲ, ಅವಾಗ ಆ ಹಾದಿನ ನಡಿಬೇಕಾದ್ರ ಸ್ವಾಂಗಾಡ್ತನ ಮಾಡಬಾರ್ದು ಅಂತಾರಲ್ಲ, ಅಂದ್ರೆ ಹೇಳೋದು ಸತ್ಯದ ಹಾದಿ ಮತ್ತು ನಡೀದ ಕೆಟ್ಟ ಹಾದಿ ಅಂತೇಳಿ ಆಗ್ಬಾರ್ದು. ಅಂದ್ರೆ ಉದಾಹರಣೆ ಈಗ ನಾನು ನಿಮ್ಗೆಲ್ಲರಿಗೆ ರೆಸ್ಪೆಕ್ಟ್ ಕೊಡ್ತೀನಂತ ಕರೀದ, ನಿಮಗೆ ಸನ್ಮಾನ ಮಾಡೋದ, ಮತ್ತು ನಂತರ ನಾನು ನಿಮ್ಗೆ ಬೇಯ್ದು, ಈ ರೀತಿ ಆಗಬಾರ್ದು. ಅಥವಾ ಹೇಳ್ತಾರಲ್ಲ ಹಿರಿಯರು ಒಂದು ಗಾದೆ, ಹೇಳುವುದು ಇನ್ನೊಂದು ಮಾಡೋದು ಮತ್ತೊಂದು ಅಂತ ಹೇಳಿ ಏನೇನು ಐತಲ್ಲ, ಆ ರೀತಿ ಏನಿಲ್ಲ, ಇರಲಿ. ಇವತ್ತಿನ ವಿಷಯ ಏನು ಹೇಳೋದಂದ್ರೆ, ಇಲ್ಲೇ ಮೋಟಗಿ ಮಠ ಅಥಣಿಯಲ್ಲಿ ಒಂದು ನಮ್ಮ ಸ್ವಾಮಿಗಳದ್ದು ಒಂದು ಪ್ರವಚನ ಅದು ಇದು ನಡೆಯತೈತಿ. ಅದರಿಂದ ಒಂದು ವಿಚಾರ ಬತ್ ನಂಗೆ ಅದು ನಿಮ್ಮ ಜೊತೆ ಹಂಚ್ಕೋಬೇಕಂದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದರು, ರಿಯಲಿ ಅವ್ರಿಗೆ ಸಲ್ಯೂಟು. ಅದ್ರ ಜೊತೆ ನಾ ನಮ್ಮ ಯಾವುದೇ ಧರ್ಮದ ಸಂತರಾಗಲಿ ಅವ್ರಿಗೆ ಬಿಗ್ thanks ಹೇಳ್ತೀನಿ. ಯಾಕಂದ್ರೆ ಬರೀ ಜ್ಞಾನ ಇದ್ದು ಸಾಲದು, ಜ್ಞಾನದ ಜೊತೆ ವಿನಯ ಬೇಕು. ವಿನಯ ಬೇಕಾದ್ರೆ ಸ್ವಲ್ಪ ಈ ಪ್ರವಚನಗಳು, ಆಧ್ಯಾತ್ಮಿಕ ಸ್ವಲ್ಪ ಅನುಭವಗಳು, ಅಭಿಪ್ರಾಯಗಳು ಹಂಚ್ಕೊತಿರ್ತಾರಲ್ಲ ಅಲ್ಲಿ ಅಲ್ಲಿ ಸಾಧು ಸಂತರ, ಅವು ನಮಗೆ ಬೇಕು. ಯಾಕಂದ್ರೆ ನನ್ನಲ್ಲಿ ಏನಾದರೂ ಒಳ್ಳೆತನ ಬಂದಿತ್ತಂದ್ರೆ ಅವರೆಲ್ಲ ಏನು ಸಾಧು ಸಂತರು ಕೆಲವೊಂದು ಕಥೆಗಳು, ಕಥೆಗಳ ಮೂಲಕ ನಮಗೆ ಮಾರ್ಗದರ್ಶನ ನೀಡ್ತಿದ್ರು. ಸುಳ್ಳು ಹೇಳ್ಬಾರ್ದು, ಕಳ್ಳತನ ಮಾಡಬಾರ್ದು, ಅಥವಾ ಯಾರಿಗೆ ಏನಾದರೂ ಹೇಳುದಿದ್ದ ಸೌಮ್ಯ ರೀತಿಯಲ್ಲಿ, ನಯ ರೀತಿಯಲ್ಲಿ ನಿನಗೆ ಏನಾದರೂ ತ್ಯಜಿಸೋದಿತ್ತಂದ್ರೆ ನಯವಾದ ರೀತಿಯಲ್ಲಿ ಸೌಮ್ಯ ಮಾತುಗಳಲ್ಲಿ ತ್ಯಜಿಸಬೇಕು. ಉದಾಹರಣೆಗೆ ಸಿದ್ದೇಶ್ವರಪ್ಪಗಳು ಅವ್ರಿಗೆ ಪ್ರಶಸ್ತಿ ಕೊಡಾಕ ಬಂದಿದ್ರು, ಅದನ್ನ ಯಾವುದೇ ಅಹಂಕಾರ ಇಲ್ಲದೆ ನಯವಾಗಿ ಅದನ್ನ ಪ್ರೀತಿಯಿಂದ ತ್ಯಜಿಸಿದ್ರು. ಹಂಗೆ ಯಾರ ಬದ್ದಲ ಯಾರ್ದೋ ಅಭಿಪ್ರಾಯ ನಿಮ್ಗೆ ಒಪ್ಪಿಗೆ ಆಗ್ಲಿಲ್ಲ ಅಂದ್ರೆ ನಯವಾಗಿ ತ್ಯಜಿಸಬೇಕು. ಇದು ಕೂಡ ಈ ಸಾಧು ಸಂತ್ರದಿಂದ ನಾನು ಸ್ವಲ್ಪ ಕಲ್ತೀನಿ. ಯಾರು ನನ್ನ ಮೇಲೆ ಕೋಪ ಮಾಡಿದ್ರೆ ಆ ಕೋಪ ವ್ಯರ್ಥ ಆಗಿ ನಾನು ಸ್ವಲ್ಪ ಹಿರಿಯರಿದ್ರಂದ್ರ ಅವ್ರು ನಮ್ಮ ಮಾನ ಕಳೀತಿದ್ರು ನಾವು ಅವ್ರ ಮಾನ ಕಾಯ್ಬೇಕು. ಯಾಕಂದ್ರೆ ಕೆಲವೊಬ್ರು ಹೆಂಗಿರ್ತಾರೋ ಸಮಾಜದಲ್ಲಿ ಫುಲ್ ಮಾನ ಮರ್ಯಾದೆ ಇರ್ತದೆ, ಅದು ಅವರು ಸಮ್ ಸಮಾಜದ ಗೌರವಾನ್ವಿತ ವ್ಯಕ್ತಿ ಇರ್ತಾರೆ. ಅಂಥ ಜನರ ಮಾನ ಕಾಪಾಡೋದು ನಮ್ಮ ಕರ್ತವ್ಯ. ಅಂಥವ್ರು ಏನಾದರೂ ನಮ್ಗೆ ಬೇದ್ರೂ ಅದು ನಮ್ಗೆ ಒಳ್ಳೇದಕ್ಕೆ ಇರ್ತದ, ನಮ್ದು ಕೆಟ್ಟಕ್ಕಂತ ಇದನ್ನ ಇರಲ್ಲ. ಕೆಲವೊಂದ್ಸಲ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ನಮ್ಮ ಜಾಗನಾಗ ನಾವು ಕರೆಕ್ಟ್ ಇರ್ತೀವಿ, ಅವ್ರ ಜಾಗನಾಗ ಅವ್ರು ಕರೆಕ್ಟ್ ಇರ್ತಾರೋ. ಆದ್ರೆ ಹೇಳೋತ್ನಾಗ ಏನೋ ಅರ್ಥ ಆಗಿರಂಗಿಲ್ಲ, ಅಥವಾ ಕೇಳೋತ್ನಾಗ ಇದನ್ನಾಗಿರ್ತಿಲ್ಲ, ಅಥವಾ ನಮ್ದು ಬಿಹೇವಿಯರ್ ಅತಿ ಇದನ್ನಾಗಿರ್ತದ. ಅನ್ನ ಯಾರು ಬೇದ್ರೂ ಕೋಪ ಮಾಡ್ಕೋಬಾರ್ದು. ಅದನ್ನ ಯಾರು ಬೇದ್ರೂ ಬೇಸ್ಕೊಂಡ್ರು ನೀವು ಅಳಬಾರ್ದು ಅಥವಾ ನೋವು ಮಾಡ್ಕೋಬಾರ್ದು, ಅಭಿಮಾನ ಪಡ್ಬೇಕು. ನಾವೊಂದು ಸ್ಕೂಲ್ಗಾಗಿ ಬೇಸ್ಕೊನಿ, ಒಂದು ಸಂಸ್ಥೆಗಾಗಿ ಬೇಸ್ಕೊನಿ, ನಮ್ಮ ಕರ್ತವ್ಯದಾಗ ನಾ ಬೇಸ್ಕೊಂಡಿನಲ್ಲ ಅಂದ್ರೆ ನಾ ಕರ್ತವ್ಯ ಮಾಡತ್ತೀನಿ ಅಂದಂಗೆ ಆಯ್ತದ. ಅಂದ್ರೆ ನಾನು ನನ್ನ ಕರ್ತವ್ಯ ನಿಭಾಯಿಸ್ಲತ್ತೀನಿ ಅಂತ ಪ್ರೂಫ್ ಸಾಕ್ಷಿ ಅದು. ಏನಾದ್ರೂ ಮಾಡತ್ತೀನಪ್ಪ, ಬದುಕಿನ ಜೀವಂತ ಅದನ್ನು ಅಂದಂಗೆ ನಾ ಮಾತಾಡೀನಿ, ಏನೋ ಮಾಡೀನಿ ಅಂದ್ರೆ ಈ ರೀತಿ ತಿಳ್ಕೊಂಡು ಆದಷ್ಟು ಮಟ್ಟ ತಗ್ಗಿ ಬಗ್ಗಿ ನಡಿಬೇಕು ಅಂತಾರಲ್ಲ, ಇದಕ್ಕೆ ಮಾನಸಿಕವಾಗಿ ಶಾರೀರಿಕವಾಗಿ ತಗ್ಗಿ ಬಗ್ಗಿ ನಡಿಕಿಂತ ಮನುಷ್ಯನಾಗ ತಗ್ಗಿ ಬಗ್ಗಿ ನಡೆದಾಗ ಚಲೋ ಅಂಥೇಳಿ ನನಗೊಂದು ಈ ಸಾಧು ಸಂತರದ ಇದ್ರದಿಂದ ನಂಗೆ ತಿಳುವಳಿಕೆ ಅನುಭವಗಳು ಬಂದವು. ಆ್ಯಕ್ಚುಲಿ ಇದರಿಂದನೇ ಜೀವನ ದಂಡಿಗೆ ಆಯ್ತದ. ನಮ್ಮ ಜೀವನದ ದೋಣಿ ಇವ್ರೇನು ಸಾಧು ಸಂತರು ಒಂದು ತತ್ವಗಳು ಹೇಳಿದಾರಲ್ಲ, ನಯ, ವಿನಯತೆ, ಶಾಂತತೆ, ಗೌರವ, ಪ್ರೀತಿ, ನಮ್ಯವಾದ ಮಾತು, ಸೌಮ್ಯವಾದ ಮಾತುಗಳು, ಇವೆಲ್ಲ ಅವರಿಂದ ಬಂದಿದ್ದು. ಬಟ್ ಅದನ್ನು ಅನ್ವಯ ಈಗ ಈಗ ಮಾಡ್ಕೋತ ಬರತ್ತೀನಿ ಹೆಂಗೆ ಹೆಂಗೆ ಸ್ಟೆಪ್ ಬೈ ಸ್ಟೆಪ್ ಬೈ. ಯಾಕಂದ್ರೆ ಜೀವನದಾಗ ಸಿಕ್ಕಾಪಟ್ಟೆ ಹೆರಾಸ್ಮೆಂಟ್ ಇತ್ತು, ಒಂಥರ ಆ, ಅದೇನಾಗೈತಿ, ಸ್ವಲ್ಪ ಸಣ್ಣಾಗಿದ್ದಾಗ ಕೆಲವೊಬ್ರು ಸರ್ಗಳು ನಮ್ಗೆ ಏನು ಮಾಡ್ರು, ಸತ್ಯನೇ ಹೇಳಬೇಕು, ಯಾರ್ದು ಕೆಟ್ಟ ಮಾಡಬಾರ್ದು, ಕೆಟ್ಟ ಆಗೋದನ್ನು ನೋಡಬಾರ್ದು, ಹಿಂಗೆಲ್ಲ ಕಲಿಸಿ ಹೋಗಿರೋ. ಅದ್ರಿಂದ ಏನು ಮಾಡ್ತೀನಿ, ಎಲ್ಲಿ ಕೆಟ್ಟ ಆಯ್ತು ಏನಾಯ್ತು ವಾದ ಹಾಕ್ತೀನಿ, ಯಾಕೆ ಹಿಂಗೆ ಮಾಡತ್ರಿ, ಏನು ಮಾಡ್ರಿ, ಹಿಂಗೆ ಮಾಡ ನಾ ಸಾಕಷ್ಟು ಜನರ ಕಣ್ಣಾಗ ಕೆಟ್ಟವಾಗಿಬಿಟ್ಟಿನಿ. ಮೊದ್ಲಿನ ಹಿಡ್ದ ಏನಾದ್ರು ಕೆಟ್ಟ ನಡೀತಿತ್ತು, ಏನಾರು ಯಾರಿಗಾರ ಅನ್ಯಾಯ ಆಗ್ತಿತ್ತು, ಯಾರಾದ್ರು ಅಮಾಯಕ ಜನರು ಕಣ್ಣೀರು ಹಾಕ್ತಿದ್ರು, ಏನೋ ಮಾಡ್ತಿದ್ರು, ನಾ ಸ್ವಲ್ಪ ಅಲ್ಲಿ ಹೋಗಿ ಕೇಳ್ತೀನಿ, ವಾದ ಮಾಡ್ತೀನಿ, ಹಿಂಗೆ ಮಾಡಬೇಡ್ರಿ ಹಂಗೆ ಮಾಡಬೇಡ್ರಿ, ಜಗಳ ಜಗಳಕ್ಕೂ ಇಳಿತೀನಿ. ಮುಂದೆ ಏನಾಗ್ತೈತೆ ಅದ್ರ ಪರಿಣಾಮನೂ ಇರ್ತಿರ್ಲಿಲ್ಲ ನಾವು. ಆ ಒಂಥರ ಫಾರ್ವರ್ಡ್ ಮತ್ತು ಏಕದಮ್ ಹೈಪರ್ ಅಂತಾರಲ್ಲ, ಹೈಪರ್ ಕ್ಯಾಟಗರಿ ಒಳಗೆ ಸ್ವಲ್ಪ ಇದ್ದೀನಿ ನಾನು. ಅದರಲ್ಲಿ ಏನಾಯ್ತು, ಆ ನನ್ನ ಮಗು ದೇವ್ರು ನನಗೆ ಅಪಂಗ ಕೂಸು ಕೊಟ್ಟಲ್ಲ, ಅದೊಂದು ಯಾಕೆ ಕೊಟ್ಟ ಅನ್ನೋದನ್ನ ನನಗೆ ಈಗ ಅರಿ ಅರಿವಾಗ್ತದೆ. ಯಾಕಂದ್ರೆ ನಾ ಸ್ವಲ್ಪ ಭಾಳ ಬೆಂಕಿದ್ದಂಗೆ ಇದ್ನಿ, ಭಾಳ ಸಿಡ್ಕ, ನಾ ಯಾವ ಜಾಗನಾಗ ಕೂತೀನಿ ಏನು ಕೂತೀನಿ ಅದು ಗೊತ್ತಿಲ್ಲ. ನಂದು ಕರೆಕ್ಟ್ ಇತ್ತಂದ್ರೆ ನಾ ಕರೆಕ್ಟ್ ಜೊತೆನ ಕ್ಯಾರೆಕ್ಟರ್ ಜೊತೆ ಏನೋ ಇದೇನಂತಾರಲ್ಲ ಅಗ್ರಿಮೆಂಟ್ ಮಾಡ್ಕೊಳ್ತಿರ್ಲಿಲ್ಲ, ಆ ರೀತಿ ಇದ್ನಿ. ಅವಾಗ ನಾನು ಯಾವಾಗ ಕೂಸು ಅಪಂಗ ಆಯಿತು, ಅವ್ನ ದವಾಖಾನೆ ಆದಿದ್ದು ಪರಿಸ್ಥಿತಿಯಿಂದ ಶಾಂತ ಎಲ್ಲ ಎಲ್ಲರ ಮುಂದೆ ಬಕ್ಕೋತ್ ಬಕ್ಕೋತಂದ್ರೆ ನಾನು ಮಾನಸಿಕವಾಗಿ ತಗ್ಗಿ ಬಗ್ಗಿ ತಗ್ಗಿ ಬಗ್ಗಿ ನಂದು ಕೆಲವು ಎಷ್ಟೋ ಸಲ ನಂದು ತಪ್ಪು ಇರ್ತಿಲ್ಲಾಗಿತ್ತಂದ್ರೂ ನಾ ಅದನ್ನು ಸಹನ ಮಾಡ್ಕೊಂಡೀನಿ. ಒಳಗಿನ ಒಳಗೆ ಅತ್ತೇನಿ, ನನ್ನ ಮೇಲೆ ಅನ್ಯಾಯ ಆದ್ರೂ ಅತ್ತೀನಿ, ನನ್ನ ಮೇಲೆ ಎಷ್ಟು ಟಾರ್ಚರ್ ಆದ್ರೂ ಅತ್ತೀನಿ, ನನಗೆ ಎಷ್ಟು ಜನ ಹೆಲ್ಪ್ ಮಾಡಲಿಲ್ಲ, ಒಬ್ಬನ ಬಿಟ್ಟರು ಅವಾಗೂ ಹತ್ತಿದ್ದೀನಿ. ಬಟ್ ಯಾರಿಗೆ ಕೆಟ್ಟ ಮಾಡಕ್ಕೆ ಹೋಗಿಲ್ಲ. ಇದೆಲ್ಲ ನನ್ನ ಕೂಸು ಹಂಗಿತ್ತು, ಅದರಿಂದ ಅದು ಬತ್ತು. ಆ ಒಂದ್ ವೇಳೆ ಆ ಕೂಸು ಆ ರೀತಿ ಹುಟ್ಟಿಲ್ಲ ಐತೆ, ನಾನು ಉಳ್ದವ್ರಗತ್ಲೆ ಗರ್ವಿಷ್ಠ, ಘಮಂಡಿ, ದುಡ್ಡು ಐತಿ, ರುಬಾಬದಾಗ ತಿರ್ಗಾಡೋನು, ಕುಡಿನು, ಅದ್ ಮಾಡೋನು, ಇದ್ ಮಾಡೋನು, ಈ ಭಾವನೆದಾಗ ಜಿಗ್ದಾಡ್ಕೊತಿರ್ತೀನಿ. ಹಂಗೆ ಆಗ್ತೀನಿ ಅನ್ನೋ ಹಂಗೆ ಅನಿಸ್ತಿತ್ತು ನಂಗೆ. ಯಾಕಂದ್ರೆ ಎಕ್ದಮ್ ರ್ಯಾಶ ತಾಯಿ ಇಲ್ದ ಬೆಳ್ದವ ಮಗ, ಅಜ್ಜ ಅಜ್ಜಿ ಕರೆಕ್ಟ್ ವಾಗಸೋದು ಕಲ್ಸಿರು, ಯಾರ್ದು ಕೆಟ್ಟ ಮಾಡಬಾರ್ದು, ಆದ್ರೆ ನೋಡ್ಕೋ ನೋಡ್ಕೊತ ನಿಲ್ಬಾರ್ದು, ಇಂಥದ್ದೆಲ್ಲ ಹೇಳಿ ಕಳ್ಸಿದ್ರು. ನಾ ಈ ಸಮಾಜದಾಗ ಹಿಂಗೆ ಡಬಲ್ ಗೇಮ್ ಆಡ್ತಾರೋ, ನಂಬಿಸಿ ಕುತ್ತಿಗೆ ಕೊಯ್ತಾರೋ, ಅಥವಾ ಮೋಸ ಮಾಡಿ ಎಲ್ರಿ ಓದಿ ಏನ್ರಿ ಇದು ಮಾಡ್ತಾರೋ, ಅಥವಾ ಇಂಥವೆಲ್ಲ ಆಟಗಳು ನಡೀತಿರ್ತಾವ. ಇದು ಇದು ಯಾವುದೇ ಅರಿವು ಇಲ್ಲಾಗಿತ್ತು ನಮ್ಗೆ. ಜನ ಮುಂದೊಂದ ಹಿಂದೊಂದ ಮಾಡ್ತಾರೋ, ನಕ್ಕೋತ್ ನಕ್ಕೋತ ಗೇಮ್ ಮಾಡಿರ್ತಾರೋ, ಇಂಥ ಪದಗಳು ಈ ರೀತಿ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲಾಗಿತ್ತು ನನಗೆ ಜೀವನದಾಗ. ಯಾವಾಗ ನಾ ಕಾಗವಾಡಕ್ಕೆ ಬನ್ನಿ, ನಂದು ಮ್ಯಾರೇಜ್ ಆಯಿತು, ಪ್ರಾಬ್ಲಮ್ ಆಯಿತು, ನಂತರ ನನ್ನ ಮಗು ಒಂದು ಅಪಂಗ ಆಯಿತು, ಬಡತನ ಪರಿಸ್ಥಿತಿ ಸಾಕಷ್ಟು ಕಲಿಸಿದ ಜ್ಞಾನ. ನಾ ಇಷ್ಟೆಲ್ಲ ಮಾತಾಡ್ತೀನಲ್ಲ, ಇದಕ್ಕೆ ಕಾರಣ ನನ್ನ ಜೀವನದ ಪಾಠಗಳು. ನಿಮ್ಗೆ ಅನಿಸ್ತಿರ್ಬೋದು, ಇವೇನು ಈಗ ಸದ್ಯ ತರ್ಟಿ ಸೆವೆನ್ ಏಜ್ದವ, ಅಗದಿ ದೊಡ್ಡ ಹಿರಿಯರ್ಗತ್ಲೆ ಮಾತಾಡ್ತಾನೆ. ನಾ ಹುಟ್ಟಿದ ಹಿಡಿದ ಕೆಟ್ಟ ಕಷ್ಟಗಳನ್ನ, ಮುಂಬೈದಲ್ಲಿ ಹುಟ್ಟಿದವ ನಾನು.
ಸ ಸಮುದ್ರ ಮುಂಬೈದಲ್ಲಿ ಈ ಕಡೆ ಹೊಳಿ ದಂಡಿಗೆ ಬಂದೀನಿ, ಐದುನೂರು ಆರುನೂರು ಕಿಲೋಮೀಟ್ರ್ ಬಿಟ್ಟ. ಬಟ್ ಅಲ್ಲಿಂದ ಇಲ್ಲಿ ಬರೋ ಮಟ್ಟ ಏನೇನು ಜೀವನದಾಗ ತ್ರಾಸುಗಳು ಕಷ್ಟಗಳು ಅನುಭವಿಸ್ಕೊಂಡು ಬಂದಿಲ್ಲ. ಅದರಿಂದ ಪ್ರತಿಯೊಂದು ಪಾಠ ಕಲ್ಕೋತ ಕಲ್ಕೋತ ಅದು ಒಳಗೆ ವಿಚಾರಗಳು ಫುಲ್ ಸ್ಟಾಕ್ ಆಗಿಬಿಟ್ಟಿದಾವೆ. ಇಷ್ಟು ಸ್ಟಾಕ್ ಆಗಿದ್ದಲ್ಲ, ಪ್ರತಿಯೊಂದಕ್ಕೆ ಸಡನ್ಲಿ ಉತ್ತರ ಬಂದು ಬಂದ್ಬಿಡ್ತದ. ನನಗೆ ನನ್ನ ಬದಲು ಕೆಲವೊಂದ್ಸಲ ಆಶ್ಚರ್ಯ ಅನಿಸ್ತದೆ, ಇದು ಮಾತು ನನ್ನಲ್ಲಿ ಹೆಂಗೆ ಬಂತು ಅಂತ ಹೇಳಿ. ಎದುರ್ದವ್ರಿಗೆ ಎಷ್ಟೋ ಜನರಿಗೆ ನನ್ನ ಅಭಿಪ್ರಾಯ ಒಪ್ಪಿಗೆ ಆಗಿರ್ತದ, ಬಟ್ ಅವ್ರದ್ದು ಏನೋ ಆ ಮಾತಿನಿಂದ ಅವ್ರ ಸ್ವಾಭಿಮಾನಗಳು ಇದನ್ನಾಗಿರ್ತಾವೋ ಅಥವಾ ಏನಾಗಿರ್ತೈತಿ ಗೊತ್ತಿಲ್ಲ. ಕೆಲವೊಂದ್ಸಲ ಅವರು ಇದನ್ನು ಮಾಡಲ್ಲ. ಕೆಲ್ ಕೆಲವೊಂದ್ಸಲ ನಾ ವಿಚಾರ ಮಾಡ್ತೇನೆ, ನಾ ನಾನು ಸರಿ ಇದ್ನೋ ಏನೋ, ಬಹುತೇಕ ನಾ ಸರಿ ಇರ್ಲಕ್ಕಿಲ್ಲ, ಅವರೆಲ್ಲರೂ ಸರಿ ಅದಾರು, ನಾನು ಬಹುತೇಕ ತಪ್ಪಿದ್ದಿರ್ಬೋದು, ಹಿಂಗೆ ಮಾಡಿ ಗಪ್ಪಾಗತ್ತೀನಿ. ಇರಲಿ, ಜೀವನ ಪಾಠಗಳು ಸಾಕಷ್ಟು ಕಲಿಸ್ತಾವು. ಒಟ್ಟಾರೆಯಾಗಿ ಹೇಳೋದಂದ್ರೆ ಕೆಲಸ ತಮ್ಮ ಕೆಲಸ ಪೂರ್ತಿ ಕೆಲಸ ಮಾಡ್ರಿ, ನಯ ವಿನಯತೆಯಿಂದ ನಡ್ರಿ, ಯಾ ಕರ್ತವ್ಯ ಪ್ರಾಮಾಣಿಕ ಮಾಡ್ಕೊತ ಹೋಗ್ರಿ, ಅದ್ರ ಪ್ರತಿಫಲ ಏನು ನೋಡಕ್ಕೆ ಹೋಗ್ಬೇಡ್ರಿ. ಎಷ್ಟು ಲಕ್ಷ ಡ್ಯೂಟಿ ಮೇಲೆ ಇಡ್ತೀರಿ ಅಷ್ಟು ಲಕ್ಷ ಕುಟುಂಬ ಕಡೆ ಇಡ್ರಿ. ಮ್ಯಾಕ್ಸಿಮಮ್ ತನ್ನ ಕರ್ತವ್ಯ ಆಯಿತು ತನ್ನ ಕುಟುಂಬ ಆಯಿತು, ತನ್ನ ಕರ್ತವ್ಯ ಆಯಿತು ತನ್ನ ಕುಟುಂಬ ಆಯ್ತು ಇಟ್ಟು ಮಾಡ್ಕೋತದಂದ್ರೆ ಜೀವನ ಉತ್ತಮ ರೀತಿಯಲ್ಲಿ ಸಾಗ್ತದ. ಯಾ ಎಲ್ಲಿ ದಾರಿಯಲ್ಲಿ ಎಲ್ಲಿ ಯಾವುದೇ ಇದರಲ್ಲಿ ಸಿಚುವೇಶನ್ದಲ್ಲಿ ಯಾರು ಕೋಪದಿಂದ ಮಾತಾಡ್ರು ಅಥವಾ ಹಾದ್ಯಾಗ ಏನ್ರಿ ಏನೋ ಆದ್ರೂ ಅದನ್ನು ಸೌಮ್ಯದಿಂದ ತಗೋಬೇಕು. ನುಡಿದರೆ ಮುತ್ತಿನ ಹಾರದಂತಿರ್ಬೇಕು. ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ಗಳು ನೋಡ್ರಿ, ಅವ್ರ ಮಾತಿನ ಶೈಲಿ ಇಷ್ಟು ಬರೀ ಅದಲ್ಲ, ಎದುರಿದ್ದ ವೈರಿಗೆ ಸುದಕಾನ ಸೂಕ್ಷ್ಮ ಸೌಮ್ಯದಿಂದ ಮಾತಾಡ್ತಾರ ಅವ್ರು. ಆ ಎದುರು ಮನುಷ್ಯ ಸ್ವಲ್ಪ ತಿಳುವಳಿಕೆ ಇದ್ದವ ಇದ್ದಂದ್ರ ಅವರ ಹೊಗಳಿದ್ದು ಬೇದಿದ್ದು ಎಲ್ಲ ಅವ್ರಿಗೆ ತಿಳಿತದೆ. ಆ ರೀತಿ ಸೌಮ್ಯದಿಂದ ಮಾತಾಡ್ತಿದ್ರು. ಆ ಅವೆಲ್ಲ ಗುಣಗಳು ನಮ್ಮಲ್ಲಿ ಇರಬೇಕು, ಇರಲಿ. ಒಟ್ಟಾರೆಯಾಗಿ ಹೇಳೋದಂದ್ರೆ ಬರೀ ಜೀವನಕ್ಕೆ ಶಿಕ್ಷಣ ಅಷ್ಟ ಸಾಕಾಗೋದಿಲ್ಲ. ಶಿಕ್ಷಣ ಎರಡು ಬೇಕು, ಶಿಕ್ಷಣ ಬೇಕೇ ಬೇಕು. ಬಟ್ ಅದ್ರ ಜೊತೆ ಶಿಕ್ಷಣದಿಂದ ಬಂದಂಥ ಜ್ಞಾನ, ಜ್ಞಾನದಿಂದ ಏನು ಗರ್ವ ಬರ್ತದಲ್ಲ, ಆ ಗರ್ವನ ಕಂಟ್ರೋಲ್ ಮಾಡ್ಲಕ್ಕ ನಯ ವಿನಯತೆ ಬೇಕು ಬೇಕು ನಯ ವಿನಯತೆ ಬೇಕೇ ಬೇಕು. ಆ ನಯ ವಿನಯತೆ ಬರ್ಬೇಕಾದ್ರೆ ಸ್ವಲ್ಪ ಅಧ್ಯಾತ್ಮ ಬೇಕು. ಮತ್ತು ನಾ ಅದ ಪಾಯಿಂಟಿಗೆ ಬಂದ್ಬಿಡ್ತಾನೆ. ಅಧ್ಯಾತ್ಮ ಬತ್ತಂದ್ರೆ ಮತ್ತೆ ಇಲ್ಲಿ ಸತ್ಯ ಬತ್ತು, ನ್ಯಾಯ ಬತ್ತು, ನೀತಿ ಬತ್ತು, ಮತ್ತು ಭಾಳ ರಿಪೀಟ್ ಸಲ ವಿಚಾರ ಮಾಡ್ತೀನಿ. ಕೆಲವೊಂದ್ಸಲ ಹಿಂಗಾಗ್ತದಲ್ಲ, ಒಮ್ಮೆ ಬೆಂಕಿಗತ್ಲೆ ಸಿಡಿದು ಎದ್ಬಿಡೋದು. ಹಿಂದಿನ ಮಂದಿಗತ್ಲೆ ಏನ್ರಿ ಒಂದು ಸಾಧನೆ ಮಾಡಿ ಹೋಗಿದ್ದಾರೆ, ಏನು ಯಾರು ಏನು ಬರ್ತಾರೆ, ಏನು ತಿಳ್ಕೊತಾರೆ, ಏನು ಮಾಡ್ತಾರೆ, ತನ್ನ ಸತ್ಯತನ ತನ್ನ ಹೋರಾಟವನ್ನ ನಿಲ್ಲಿಸಬಾರ್ದು ಅಂತ ಹಿಂಗೆ ಅನಿಸ್ತದೆ. ಬಟ್ ಹೋರಾಟ ಮಾಡಿ ನಾ ಯಾರು ಏನು ಮಾಡಿ ಹೋಗೋದು, ನಾನು ಹೋರಾಡ್ದೇನೆ ಯಾರಿಗೆ ಸಂತೋಷ ಆಗಿದ್ದಾನೆ ಮಾಡಿ. ಈಗ ಉದಾಹರಣೆಗೆ ಸಿದ್ದೇಶ್ವರಪ್ಪಗಳ ಇಡೀ ಜೀವನ ಪ್ರವಚನ ಹೇಳ್ಕೊತ ಹೋದ್ರು, ಎಲ್ಲರಿಗೂ ತತ್ವಗಳು ಹೇಳ್ಕೊತಾರೆ, ಯಾರೂ ಅದನ್ನ ಅನ್ವಯ ಮಾಡ್ತಿಲ್ಲ. ಅವ್ರು ಹೇಳ್ರು ಸೌಮ್ಯದಿಂದ ಇರ್ರಿ, ಹಿರಿಯರನ್ನ ತಗ್ಗಿ ಬಗ್ಗಿ ಮಾತಾಡ್ಸ್ರಿ, ಭ್ರಷ್ಟತನ ಮಾಡಬೇಡ್ರಿ ಎಲ್ಲ ಹೇಳಿದ್ರು ಅವ್ರು. ಯಾರಾದ್ರೂ ನೀವು ನಿಲ್ಸಿರ ಅದನ್ನ ಮಾಡ್ದ ಇಲ್ಲ.
ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಎಷ್ಟೋ ಅವಾಗಿನ ಹೆಣ್ಮಕ್ಳ, ಈ ಬ್ರಿಟಿಷರಿಂದ ಹೆಣ್ಮಕ್ಳ ಶೀಲ ಕಾಪಾಡ್ಲಕ್ಕ, ಆ ಹೆಣ್ಮಕ್ಳ ರಕ್ಷಣೆಗಾಗಿ ಅಥವಾ ಕೂಸ ಕುನ್ನಿ ಕೂಸ್ ಕೂಸುಗಳ ರಕ್ಷಣೆಗಾಗಿ ತನ್ನ ಪ್ರಾಣ ಪ್ರಾಣವನ್ನು ಬಲಿ ಕೊಟ್ಟರು. ಈಗಿನವ್ರು ಯಾರು ಬರತ್ತಿರಪ್ಪ ನೀವು ಸಮಾಜ ಸೇವೆಗಾಗಿ, ದೇಶ ಸೇವೆಗಾಗಿ ಬಲಿ ಕೊಡಕ ಯಾರು ಬರತ್ತೀರಿ? ಬಲಿ ಕೊಡೋದಂತ ಅವಶ್ಯಕತೆ ಇಲ್ಲ, ಬಟ್ ಆ ಕರ್ತವ್ಯಗಳನ್ನ ಯಾರು ಪಾಲ್ ಪಾಲನೆ ಮಾಡತ್ತೀರಿ? ಅವರೆಲ್ಲ ಮಾಡಿದೆಲ್ಲ ವ್ಯರ್ಥ ಐತಲ್ಲ. ಅವರೆಲ್ಲ ಮಾಡಿದ ನಂತರ ನಾವು ಈಗ ನೋಡ್ರಿ, ಎಷ್ಟೋ ಸಾಧು ಸಂತರು ಜೋಳಿಗೆ ತಗೊಂಡ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸುವಾದ್ರು. ನಾವೇನ್ ಮಾಡತ್ತೀವಿ? ಆ ಜೋಳಿಗೆ ಈಗ ನಾವು ಅದೇ ಜೋಳಿಗೆ ನಿಮಗೆ ಹಿಡ್ ನಿಮ್ಮ ಕೈಯಾಗ ಕೊಡ್ತೀನಿ ನಾನು. ನಾವೇನು ಸಂಸ್ಥೆ ಶಿಕ್ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡೋರಾಗಲಿ ಅಥವಾ ಯಾವುದೇ ಒಂದು ಮಠದಲ್ಲಿ ಕೆಲಸ ನಾವು ಮಾಡೋರಾಗಲಿ, ಅದೇ ಸಾಧು ಸಂತರ ಜೋಳಿಗೆಯಿಂದ ಬೆಳೆದಂಥ ಸಂಸ್ಥೆಗಳು, ಮಠಗಳು, ಆಶ್ರಮಗಳು ಅಥವಾ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಇದನ್ನ ಆ ಜೋಳಿಗೆಯಿಂದ ಬೆಳೆದೈತಿ. ಬಟ್ ಅದೇ ಜೋಳಿಗೆಯನ್ನು ಹಿಡಿದು ಈಗ ಸಮಾಜದಾಗ ನೀವು ಇಳೀರಿ ಅಂದ್ರೆ ನಿಮ್ಗೆ ನಾಚಿಕೆ ಬರ್ತದ. ನನಗಂತೂ ನಾಚಿಕೆ ಬರಲ್ಲ. ನನಗೆ ಜೋಳಿಗೆ ಯಾಕೆ ನೀವು ಏ ಸಾಧು ಸಂತರು ಯಾವ ರೀತಿ ಮಾಡಿ ಹಿಡ್ದಾರಲ್ಲ ಆ ರೀತಿ ಆ ಜೋಳಿಗೆ ಹಿಡಿದು ಹೋಗಂದ್ರೆ ಹೋಗ್ತೀನಿ ನಾನು. ಸ್ವಲ್ಪ ನಾನು ಥೋಡೆ ಕರ್ತವ್ಯಗಳದಾವ, ಆ ಕರ್ತವ್ಯಗಳು ನಿರ್ವಹಣೆ ಮಾಡ್ಲಿಕ್ಕೆ ನಂಗೆ ಗಪ್ಪದ. ಬಟ್ ಜೋಳಿಗೆ ಹಿಡಿಯಕ್ಕೆ ನಂಗೆ ನಾಚಿಕೆ ಬರಲ್ಲ, ಅಭಿಮಾನ ಬರ್ತದೆ. ಯಾಕಂದ್ರೆ ಇಷ್ಟು ಎಷ್ಟೋ ಜನ ಹೊಟ್ಟಿ ಊಟ ತಿನ್ನತ್ತಾರೋ, ಶಿಕ್ಷಣ ಪಡೆಯತ್ತಾರೋ, ಏನು ಮಾಡತ್ತಾರಲ್ಲ ಆ ಸಾಧು ಸಂತರ ಜೋಳಿಗೆಯಿಂದ ದಾನಿ ದಾನ ಧರ್ಮ ನೀಡುವಂಥ ಗುಣಗಳು ಅವರಲ್ಲಿದ್ದು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ ಅಥವಾ ಆಗಿನ ಎಷ್ಟೋ ಪಂಡಿತರು, ಜಾ ಜಾನ ಜಾನ ಪಂಡಿತರಾಗಲಿ, ಇವರೆಲ್ಲ ಹುಷಾರಿದ್ರು. ಆದರೆ ಇವರಲ್ಲಿ ಸ್ವಲ್ಪ ದುಡ್ಡಿಲ್ಲಾಗಿತ್ತು ಫಾರಿನ್ ಆ ಕಡೆ ಈ ಕಡೆ ಹೋಗಿ ಕಲಿಬೇಕಾದ್ರೆ. ಅವಾಗ ದಯಾಗುಣ ಉಳ್ಳವರು ದಾನಿಗಳು ಇವ್ರಿಗೆ ದುಡ್ಡಿನ ಸಹಾಯ ಮಾಡಿದ ನಂತರ ಇವರು ವಿದೇಶಕ್ಕೆ ಹೋಗಿ ಶಿಕ್ಷಣವನ್ನು ಪಡೆದು ತಮ್ಮ ಕಾಲ ಮೇಲೆ ನಿಂತರು. ತಮ್ಮ ಕಾಲ ಮೇಲೆ ಅಷ್ಟೇ ನಿಲ್ಲಿಲ್ಲ, ಇಡೀ ದೇಶದ ಏನು ಮಾಡ್ರು, ಭವಿಷ್ಯವನ್ನು ಬದಲಾಯಿಸಿದ್ರು. ಅಂದ್ರೆ ಮಾಡಿದ ಉಪಕಾರಕ್ಕ ಸರಿಯಾಗಿ ಅವರು ಪ್ರತಿಫಲ ಕೊಟ್ಟರು, ಒಳ್ಳೇದನ್ನ ಮಾಡಿರು, ಅದಕ್ಕಿಂತ ಜಾಸ್ತಿನೇ ಮಾಡ್ರು. ಹಂಗ ಎಷ್ಟು ಹಿಂದಿನ ಜನ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟರು, ನಮ್ಮ ದೇಶಕ್ಕಾಗಿ ಪ್ರಾಣ ಬಿಟ್ರು, ನಾವೆಲ್ಲ ಬದುಕಲಿ ಅಂತೇಳಿ ನಮ್ಮ ವಂಶ ಬೆಳೀಲಿ ಅಂತ ಬೇರೆ ವಂಶದ ಜೊತೆ ಹೋರಾಡ್ರು, ನಮ್ಮ ಧರ್ಮ ಬೆಳೀಲಿ ಅಂತ ಬೇರೆ ಧರ್ಮದ ಧರ್ಮದವ್ರ ಜೊತೆ ಹೋರಾಡಿದ್ರು, ಎಲ್ಲ ಮಾಡಿದ್ರು ಅವ್ರು. ಅವರೆಲ್ಲ ತ್ಯಾಗಕ್ಕೆ ತಕ್ಕಂತೆ ನಾವು ಈಗ ಯಾವ್ದು ಅವ್ರ ಬಿಹೇವಿಯರ್ನ ಬಿಹೇವಿಯರ್ದಿಂದ ಬಾಳ್ತೀವನ, ನಡಿತೀವನ. ಈಗ ನಮ್ಗೆ ತಲವಾರು ಹಿಡೋ ಅವಶ್ಯಕತೆ ಇಲ್ಲ, ಬಾಂಬ್ ಹಾರಿಸೋ ಅವಶ್ಯಕತೆ ಇಲ್ಲ, ಪ್ರಾಮಾಣಿಕವಾಗಿ ಬದುಕತ್ತೀವನ. ಎಲ್ಲರ ಯಾರಿಗಾರ ದಾನ ಧರ್ಮ ಪ್ರಾಮಾಣಿಕವಾಗಿ ರೆಗ್ಯುಲರ್ ಆಗಿ ಮಾಡತ್ತೀವಿ. ಯಾರಿಗಾರ ಅನ್ಯಾಯ ಆಗತ್ತಾನೋ, ಒಬ್ಬ ಏನೋ ಒಂದು ಕಚೇರಿದಾಗ ಒಬ್ಬ ಲಂಚ ತಗೋತಿರ್ತಾನೆ, ಏನೋ ತಗೋತಾನೆ, ಅಲ್ಲಿ ನೀವು ಡೇರಿಂಗ್ಲಿ ಕೇಳ್ತೀರೇನ, ಮತ್ತು ನೀವು ಲಂಚ ಯಾಕೆ ತಗೋತೀರಿ? ತಗೋ ಆದ್ರೂ ತಗೋತೀರಿ. ಹಿಂದಿನವರೆಲ್ಲ ಮಾಡಿದ್ ಮಾಡಿದ್ ಹೋಯ್ತು. ಈಗ ಸಿಸ್ಟಮ್ ಹಂಗೆ ಬಂದೈತ್ರಿ ಸರ್, ಕಾಲ ಬದಲಾಗೈತ್ರಿ ಅಂತ ಹೇಳ್ತಾರೆ. ಕಾಲ ನಾವೇ ಬದಲಾಗಿ ಮಾಡಿದ್ವಿ. ಈಗ ಹಾಕೊಳ್ಳೋ ಪ್ಯಾಂಟ್ ಶರ್ಟ್ ನಾವ ತೆಗೆದು ಹಾಕಿದ ನಂತರ ಇನ್ ತೆಗೆದ ನಂತರ ಹೊಂಡ್ತಾವ, ಹಾಕಿದ ನಂತರ ಮತ್ತೆ ಬರ್ತಾವ. ಹಂಗೆ ಕಾಲ ನೀ ಹೆಂಗೆ ಮಾಡ್ತಿ ಹಂಗಿರ್ತದ. ಕಾಲ ಅಂದ್ರೆ ಟೈಮ್ ಅಂತೂ ನೀನ್ ಸಂಗಟ ಇರ್ತದೆ, ಬಟ್ ಆ ಟೈಮನ್ನ ನೀ ಈ ಭ್ರಷ್ಟತನದಲ್ಲಿ, ಸುಳ್ಳುತನದಲ್ಲಿ, ನೀಚತನದಲ್ಲಿ, ಕೆಟ್ಟ ಕೆಲಸದಲ್ಲಿ ಇನ್ವೆಸ್ಟ್ ಮಾಡಿದೆ.
ಒಳ್ಳೆ ಕೆಲಸ ಮಾಡೋಂಗು ಅದೇ ಟೈಮ್ ಇರ್ತದೆ, ಕೆಟ್ಟ ಕೆಲಸ ಮಾಡೋಂಗು ಅದೇ ಟೈಮ್ ಇರ್ತದೆ. ಬಟ್ ನಿನ್ನ ಗುಣಗಳು ಕೆಟ್ಟದ್ದು ನೀ ಕೆಟ್ಟ ಕೆಲಸದಲ್ಲಿ ಇನ್ವೆಸ್ಟ್ ಮಾಡಿದಿ, ನಿನ್ನ ಗುಣಗಳು ಒಳ್ಳೆಯದ್ದು ನೀವು ಒಳ್ಳೆ ಇದರಲ್ಲಿ ಆ ಸಮಯವನ್ನು ಇನ್ವೆಸ್ಟ್ ಮಾಡಿದಿ, ಇದೇ ಇರ್ತದೆ. ನಮ್ಮಲ್ಲಿನ ಒಂದು ಒಳ್ಳೆ ಗುಣ, ಒಂದು ಕೆಟ್ಟ ಗುಣ ಇರ್ತದೆ. ನಮ್ಮಲ್ಲೇನ ದೇವರು ಇರ್ತಾನೋ ರಾಕ್ಷಸ ಇರ್ತಾನೋ. ಅದಕ್ಕಾಗಿ ಆದಷ್ಟು ಮಟ್ಟ ನಮ್ಮಲ್ಲಿರುವ ರಾಕ್ಷಸತನವನ್ನು ನಾವು ಮನಸ್ಬೇಕು, ದೇವ್ರ ನೆಂಬಿಸ್ಬೇಕು. ದೇವ್ರ ನೆಂಬಿಸೋದು ಅಷ್ಟೊಂದು ಸುಲಭವಲ್ಲ. ಮೊದಲೇ ಮಾತು, ಅಹಂಕಾರ ಇರಬಾರ್ದು. ಯಾಕಂದ್ರೆ ನೋಡ್ರಿ, ನಾ ನನಗೆ ನನ್ನ ತಲೆ ಒಬ್ರು ಬಂದರು, ನಾ ಬಡವ, ಅಗದಿ ಹಾಯ್ ಬಾಬ್ದಾಗ ಬಂದ, ಕಾರ್ನ್ಯಾಗ ಕೂತಿದ್ದ. ಏನು ಇನ್ನ ಏನು ಕಾರ್ ಗಾಡಿ ತೊಗೊಂದಿಲ್ಲ, ಏನು ತೊಗೊಂದಿಲ್ಲ, ನಾನು ನೋಡಿ ಹೆಂಗೆ ರೊಕ್ಕಲೆ ನೋಡಿ ಎಷ್ಟು ಟಾಪ್ ಲೆವೆಲ್ಗೆ ಹೋಗೇನಿ ತಂದ. ಅಷ್ಟಂದ ಹೌದಾ ತನ್ನಿ ಆಯ್ತು ಇಂಥವ್ ಕಾರ್ನೇನು ಇಳಿಯತ್ತಿದ್ದ. ಟಾಪ್ ಲೆವೆಲ್ ನೀ ಟಾಪ್ ಲೆವೆಲ್ದಾಗದಿತ್ತಮ್ಮ, ಕಾರ್ ಬಿಟ್ಟು ಕೆಳಗೆ ಇಳಿಯಕ್ಕೆ ಹೋಗೋಣ. ಯಾಕಂದ್ರೆ ಕೆಳಗೆ ನಾನು ನಿಂತೀನಿ, ಮತ್ತು ನೀ ಇಳಿದೆ ಅಂದ್ರೆ ನನ್ನ ಲೆವೆಲ್ ನನ್ನ ಲೆವೆಲ್ಗೆ ಬಂದ್ಬಿಡ್ತೀನಿ, ನಿಮ್ಮ ಮ್ಯಾಲ ಮ್ಯಾಲೆ ಹೆಜ್ಜೆ ಇಟ್ಕೋತ ಹೋಗ್ಬೇಕು. ಹಿಂಗೆ ಹೇಳಿ ನೀವು ಅಂದ್ರೆ ಇದರ ನಮ್ಮ ಕಡೆ ದುಡ್ಡ ಸಂಪತ್ತ ಏನು ಇದ್ರು ನಾವು ನಡೆದಾಡ ನೆಲದ ಮೇಲೆ ತಿನ್ನೋದಾದ, ತಿಂದ ನಂತರ ಮಲಮೂತ್ರ ಹೊಂಡೋದಾದ, ಎಲ್ಲರೂ ಸೇಮ್ ಇರ್ತದೆ, ಶರೀರಗಳು ಸೇಮ್ ಇರ್ತಾವ. ವಿಚಾರಗಳಿಂದ ವ್ಯಕ್ತಿ ದೊಡ್ಡವ ಆಗಿರ್ಬೇಕು. ಸ್ವಲ್ಪ ನಾನು ಮಾತಾಡೋದು ಕೆಲವೊಂದ್ಸಲ ರ್ಯಾಶ್ ಇರ್ತದೆ, ಬಟ್ ತತ್ವಗಳ ಸರಿ ಇರ್ತದ ನನಗೆ ಅನ್ಸ್ತದ. ನಿಮ್ಮ ದೃಷ್ಟಿಕೋನ ಒಂದು ಇರ್ತದಲ್ಲ, ಕೆಲವೊಬ್ರು ಹಿಂಗೆ ನೋಡ್ತಿರ್ತಾರೆ, ಕೆಲವ್ರು ಶಿರಾ ನೋಡ್ತಿರ್ತಾರೆ, ಕೆಲವೊಬ್ರು ಹಿಂಗೆ ನೋಡ್ತಿರ್ತಾರೆ. ನೀವು ಯಾವ ದೃಷ್ಟಿಕೋನದಿಂದ ನೋಡ್ತೀರಿ ನನ್ನ ಆಯ್ತರ ಮೇಲೆ ನಾನು ನೋಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನಾ ಈಗ ಇರ್ತನೋ ನಾಳೆ ಇರ್ ಇರ್ಲಿಕ್ಕೂ ಇಲ್ಲ. ಸಾವು ಅನ್ನೋದು ನನಗೆ ಎಲ್ಲರಿಗೂ ಇರ್ತದೆ, ನನಗೂ ಅದ ನಿಮಗೂ ಅದ. ನಾ ಯಾಕೆ ಯಾರ ಜೊತೆ ಈರ್ಷೆ ಮಾಡಲಿ? ವಿಚಾರಗಳಿಗೆ ಸಾವಿಲ್ಲ, ವಿಚಾರಗಳು ಬದುಕಬೇಕು, ಒಳ್ಳೆ ಒಳ್ಳೆ ವಿಚಾರಗಳು ಬದುಕಬೇಕು, ಕೆಟ್ಟ ವಿಚಾರಗಳು ಸಾಯ್ಬೇಕು. ಇದು ಒಂದೇ ನನ್ನ ಉದ್ದೇಶ. ನಾನು ಮೇಲಿನ ಮೇಲೆ ವಿಡಿಯೋಗಳು ಮಾಡ್ತಿರ್ತೀನಿ. ವಿಡಿಯೋಗಳು ಒಂದು ಫಾಲೋವರ್ಸ್ ಹೆಚ್ಚಾಗಲಿ, ದುಡ್ಡು ಗಳಿಸ್ಬೇಕು ಬೇಕು ಈ ಭಾವನೆಯನ್ನು ಇಟ್ಟು ನಾವು ವಿಡಿಯೋಗಳು ಮಾಡ್ತಿರಲಿಲ್ಲ. ವಿಚಾರಗಳು ಬೆಳಿಬೇಕು, ಹಬ್ಬಬೇಕು, ನಮ್ಮ ಕೂಸಾಕು. ನೀವು ಮುಂದಿನ ಸಮಾಜದಾಗ್ರೆ ನನಗೆ ಎಷ್ಟು ಹೆದರಿಕೆ ಬರತ್ತದ. ಈಗ ಹೈಸ್ಕೂಲ್ ಅವು ಇವು ಹುಡುಗರು ನಾನು ನೋಡ್ತೀನಿ, ಅವು ಸುಮ್ಮ ದೂರಿಂದ ನೋಡ್ತಿರ್ತೀನಿ ಅವ್ರ ಅಬ್ಸರ್ವೇಷನ್, ಅವರ ಹುಡುಗ್ಯಾರ ಹುಡುಗರ ಮಾಡೋ ಕೆತ್ತ ಬಜಿಗಳ, ಶಿಕ್ಷಕರಿಗೆ ಅವು ಬೇಯ್ತಿರ್ತಾವಲ್ಲ, ಯಾವ ರೀತಿ ಬೇಯ್ತಿರ್ತಾವಲ್ಲ ಪಾಪ. ಹೈಸ್ಕೂಲ್ ಶಿಕ್ಷಕರಿಗೆ ಅದು ಗೊತ್ತಾಯ್ತಂದ್ರೆ ಅವ್ರು ಎಷ್ಟು ಮನ್ಸಿಗೆ ನೋವಾಗ್ಬೋದು, ಆ ರೀತಿ ಬೇಯ್ತಿರ್ತಾರೆ ಶ ವಿದ್ಯಾರ್ಥಿಗಳು. ಎಲ್ಲ ಕಡೆನ ವರ್ಲ್ಡ್ ವೈಸ್ ಎಲ್ಲ ಎಲ್ಲ ಕಡೆ ನೋಡ್ತಾರೆ. ಆ ರೀತಿ ಗುರುಗಳ ಮಧ್ಯದಲ್ಲಿ ಕೆಟ್ಟ ಭಾವನೆ ಅವರು ವಿದ್ಯಾರ್ಥಿಗಳ್ದ. ಈ ರೀತಿ ವಾತಾವರಣ ಇರ್ತದಲ್ಲ, ಅದ್ರಾಗ ಇಂಥ ವಾತಾವರಣ ನನ್ನ ಕೂಸುಗಳು ಬೆಳೆಯೋದಲ್ಲ. ಆ ಭಯದಿಂದ ನಾವು ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗಲಿ ಅಂತೇಳಿ ಮೇಲಿನ ಮೇಲೆ ಅಟ್ಲೀಸ್ಟ್ ಈ ಮಾತುಗಳಿಂದ ಒಂದು ಪ್ರಯತ್ನ ಮಾಡಿ, ನನ್ನ ಮಾತುಗಳಿಂದ ಯಾರಿಗಾರ ಪ್ರಭಾವ ಬೀರಿತ್ಪ, ನಂಗೆ ಸಪೋರ್ಟ್ ನೀಡ್ಯಾರಪ್ಪ, ಒಂದು ಭಾವನೆದಿಂದ ವಿಡಿಯೋ ಮಾಡ್ತಿರ್ತೀನಿ. ಒಂದು ಒಂದು ನನಗೆ ಹೆಲ್ಪ್ ಮಾಡಿರಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿರಿ. ಎದ್ ಏನಂದ್ರೆ ಈಗ ನೀವು ಒಂದು ಗಲ್ಯಾಗ ಅದಿರಿ, ಗಲ್ಯಾಗಿದ್ದ ಮೇಲೆ ನೀವು ಗ ಮನ್ಯಾಂದ ಹೊರಗೆ ಬಂದ್ರ ಪ್ಲೇ ಈಗ ಏನು ಹದಿನಾಲ್ಕು ವರ್ಷಿನ ಹುಡುಗರು ಗಲ್ಯಾಗ ಆ ಕಡೆ ಈ ಕಡೆ ಮೊಬೈಲ್ ತೊಗೊಂಡು ಕಟ್ಟಿ ಮೇಲೆ ಕುಂತ ಮೊಬೈಲ್ಸ್ ನೋಡೋದು ಅಥವಾ ಯಾರ ಮೇಲೆ ಟಾರ್ಗೆಟ್ ಮಾಡೋದು ಅಥವಾ ಯಾರು ಹುಡುಗಿ ಮೇಲೆ ಕೆಟ್ಟ ದೃಷ್ಟಿ ಇಟ್ಟು ನೋಡೋದು, ಮೆಸೇಜ್ ಮಾಡೋದು, ಹೊರಗೆ ಕೂತ್ ಮಾಡ್ತಿರ್ತಾರೆ ಬಾರ ಬಾರಗಡೆ. ನೀವು ಹೊರಗೆ ಬಂದ್ ಬಂದ್ರ ಪ್ಲೇ ಆ ಮಕ್ಕಳು ಓಡಿ ಮನ್ಯಾಗ ಹೋಗಿರ್ಬೇಕು. ಆ ರೀತಿ ಭಯದ ವಾತಾವರಣ ನಿರ್ಮಾಣ ಮಾಡ್ಬೇಕು ನೀವು. ಅದು ಮಾಡ್ರಿ ಅಂದ್ರೆ ಇದು ನಿಮ್ಗೆ ಅನಿಸ್ತದೆ ಇದೇನು ಸಿಲ್ಲಿ ವಿಚಾರ ಹೇಳತ್ತಾನ, ಬಟ್ ಇದು ಭಾಳ ಪ್ರಭಾವ ಬೀಳ್ತದೆ. ನಾನು ಸಣ್ಣಾಗಿದ್ದಾಗ ನಮ್ಮ ಊರಾಗ ಓಣ್ಯಾಗ ಇದ್ನಲ್ಲ, ಯಾವ್ರಿಗೆ ಗಲ್ಯಾಗ ಅಂತಿದ್ರು ಓಡ್ಸಾಡಿ ಬಡಿತೀನಿ. ಮೊದಲು ಮನ್ಯಾಗ ಹೋಗುದ ಅಭ್ಯಾಸ ಮಾಡ್ದ, ಹೊರಗೆ ಬರಂಗಿಲ್ಲ ಅಂತೇಳಿ. ಅವ್ರ ಅವಪ್ಪನ ನಂಗೆ ಕೇಳ್ತಿಲ್ಲಾಗಿರ, ಯಾಕಂದ್ರೆ ಪ್ರಮೋದ್ ಏನು ಮಾಡತ್ತಾನು ಒಳ್ಳೇದಕ್ಕಾಗಿ ಮಾಡಿ ಮಾಡಿದಾನು. ಈ ರೀತಿ ನೀವು ಅವು ಎಲ್ಲ ಏನು ಉಡಾಳ್ ಹುಡುಗರು ಗಲ್ಯಾಗ ಕುಂಡಿರ್ತಿರ್ತಲ್ಲ ಆ ಕಡೆ ಈ ಕಡೆ, ಅವ್ರ ಪಾಲಕರಿಗೆ ಹೋಗಿ ಹೇಳ್ರಿ, ನಾ ಹಿಂಗೆ ಹಿಂಗೆ ಮಾಡೋದನು, ನೀವು ಶಿ ಕೋಪ ಮಾಡ್ಕೋಬೇಡ್ರಿ, ಇದರಿಂದ ನಿಮ್ಮ ಮಕ್ಕಳದ ಭವಿಷ್ಯ ಭವಿತವ್ಯ ಚಲೋ ಆಗೋದದ, ಗಲ್ಯಾಗ ಒಂದು ಒಳ್ಳೆ ಸಂಸ್ಕಾರ ಬೆಳೀತದ. ಅದಕ್ಕೆ ಯಾವ್ರೇ ಹೊರಗೆ ಕೂತಿದ್ದ ಹುಡುಗ ಬಡಗಿ ತೊಗೊಂಡು ಥಳ್ಸಕ ಚಾಲು ಮಾಡ್ತೀವಿ ನಾವು. ಈ ರೀತಿ ನೀವು ಸ್ವಲ್ಪ ಹಿರಿಯ ಅನ್ನಗಳು ಯಾರ್ರಿ ಮಾಡ್ರಿ ಅಂದ್ರೆ ಮುಂದಿನ ಜನ್ರೇಷನ್ ರೀ ಸುಧಾರಣೆ ಆಗ್ತೈತೆ. ಅವ್ರಿಗೊಂದು ನಾಳೆ ಅವು ಹುಡುಗರು ದೊಡ್ಡದಂದ್ರೆ ನಿಮ್ಗೆ ನೆನೆಸ್ತಾವೆ, ಈ ಅಣ್ಣ ನಮ್ಗೆ ಹಿಂಗೆ ಸ್ಟ್ರಿಕ್ ಇಟ್ಟಿದ್ದ, ಅದ್ರಿಂದ ನಾವು ಇಷ್ಟು ಒಳ್ಳೆ ಲೆವೆಲ್ಗೆ ಹೋದ್ವಿ ಅಂತೇಳಿ. ಅದಕ್ಕೆ ಇಂಥದ್ದೊಂದು ದಯವಿಟ್ಟು ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ ಇದೊಂದು ಸಂಸ್ಕಾರ ಬೆಳೆಸ್ರಿ. ಸ್ವಲ್ಪ ನೀವು ಸಣ್ಣ ಹುಡುಗರ ಕಣ್ಣ ಕೆಟ್ಟ ಆದ್ರೆ ಆಗೋರಕ, ಬಟ್ ಆದ್ರಿಂದ ಆ ಹುಡುಗರ ಭವಿತವ್ಯ ಅವ್ರ ಜೀವನ ಉದ್ಧಾರ ಆಗ್ತದೆ. ಪ್ಲೀಸ್ ಪ್ರತಿಯೊಬ್ಬರು ಇದನ್ನ ಗಲ್ಯಾಗ ಅನ್ವಯ ಮಾಡ್ರಿ. ಇದು ನಾ ಹೇಳತ್ತೇನೆ ಅಂತಲ್ಲ, ನಾ ಏನು ಹಿಟ್ಲರ್ ಅಲ್ಲ, ನಾ ಏನು ದೊಡ್ಡ ಅಧಿಕಾರಿ ಇಲ್ಲ, ಏನು ನನಗೊಂದು ನಾ ನಾನು ಒಂದು ಸಾದಾ ಸುಧಾ ಮನುಷ್ಯ, ನನಗೆ ಬಂದಂಥ ಒಂದು ಅಭಿಪ್ರಾಯ ಹೇಳೀನಿ. ಸ್ವಲ್ಪ ಸರಿ ಅನ್ಸಿದ್ರೆ ಓಕೆ, ಅವರು ಇದು ಎಲ್ಲ ಜಾಗಕ್ಕೆ ಈ ಅಭಿಪ್ರಾಯ ಕರೆಕ್ಟ್ ಐತೆ ಅಂದ್ರೆ ಸ್ವಲ್ಪ ಇದನ್ನ ಚಾಲೂ ಮಾಡ್ರಿ ನಿಮ್ಮ ನಿಮ್ಮ ಗಲ್ಯಾಗ. ಸುಮ್ಮ ಆ ಮಂಡಳಿ ಈ ಮಂಡಳಿ ಮಾಡಿ ಬರೀ ಜಾತ್ರೆ ಅಥವಾ ಗಣಪತಿಗೆ ಅಥವಾ ಆ ಜಯಂತಿ ಈ ಜಯಂತಿಗೆ ಅಷ್ಟೇ ಹುಡುಗರನ್ನ ಗೋಳೆ ಮಾಡಿ ಈ ರೀತಿ ಮಾಡ್ರೆ ಹುಡುಗರು ಹಾಳಾಗ್ತಾವ. ಗೋಳೆ ಮಾಡ್ಕೊಲ್ದ ಮನ್ಯಾಗ ತುಂಬ ಕುಣಿಸ್ರಿ, ಅಥವಾ ಹೊರಗೆ ಬರತ್ತು ಅಂದ್ರೆ ಆ ಸಾಲಿ ಬಿಟ್ಟ ನಂತರ ಒಂದು ಸ್ವಲ್ಪ ಐದು ನಿಮಿಷ ಏನೋ ಆಟ ಆಡ್ತಾವ. ಒಟ್ಟ ಅವಿದ್ದ ಅವ್ರಿಗೆ ಆಗಲ್ಯಾಗ ಇದ್ದ ಈಗಲ್ಯಾಗ ಮೊಬೈಲ್ ಹಿಡಿದಿದ್ದ ಅಥವಾ ಯಾರೇ ಫಾಲ್ತು ಮಾಡ್ತಿರ್ತಾರೆ, ಕೂತ್ ಕೂತಲ್ಲೇ ಅವ್ರು ಟಾರ್ಗೆಟ್ ಮಾಡ್ತಿರ್ತಾರೆ, ಅವ ಅಲ್ಲದ ನೀವು ಇಲ್ಲ ಆಕಿ ಇಲ್ಲಿ ಹೊಂಟಾಳೆ ಇಲ್ಲಿ ಹೋಗ್ತಾಳೆ ಅಥವಾ ದೊಡ್ಡ ದೊಡ್ಡ ಮಂದಿದ್ ಮಾತು ಕೇಳ್ ಕೇಳ್ಕೊತ ನಿಂತಿರ್ತಾವ. ಹಿಂಗಾದ್ರೆ ಹುಡುಗ ಹುಡುಗರು ಅಡ್ವಾನ್ಸ್ ಆಗಿರ್ತಾವ. ಈಗ ನಮ್ಮ ಕೆಲವೊಂದು ಸ್ಕೂಲ್ನಾಗ ಒಂದು ಘಟನೆಗಳು ಅವೆಲ್ಲ ಹೇಳಂಗಿಲ್ಲ ಬಿಟ್ರಿ, ಭಾಳ ಹೊಲಸು ಘಟನೆ ಅಂದ್ರೆ ಹುಡುಗರು ನಾಲ್ಕನಿಂತ ಐದನಿಂತ ಲೆವೆಲ್ಗೂ ಇಪ್ಪತ್ತು ವರ್ಷದ ಜ್ಞಾನ ಬಂದದ ಅವ್ರಿಗೆ ಅಶ್ಲೀಲತೆಯಲ್ಲಿ. ಅದೆಲ್ಲ ಶೇರ್ ಮಾಡಂಗಿಲ್ಲ, ಬಟ್ ಸೂಕ್ಷ್ಮವಾಗಿ ಹೇಳಿದ್ದೀನಿ. ಅದಕ್ಕಾಗಿ ಇಷ್ಟೆಲ್ಲ ಹುಡುಗರು ಹದಿಗೆಡ್ಲತ್ತವಲ್ಲ, ಹಿರಿಯರ ಗಲ್ಯಾಗ ಯಾರ್ಯಾರು ಇದಿರಲ್ಲ, ದಯವಿಟ್ಟು ಇದೊಂದು ಪದ್ಧತಿ ಚಾಲು ಮಾಡ್ರಿ. ನೀವು ಹಾದ್ಯಾಡೋ ಗಲ್ಯಾಗ ಯಾವ ಹುಡುಗ ಹೊರಗೆ ಕೂತಿದ್ದಂದ್ರೆ ಗಜ್ಜ ಹಾಕಿ ಮೊದಲು ಮನ್ಯಾಗ ಹೋಗು. ಪೊಲೀಸರಿಗಿಂತ ಜಾಸ್ತಿ ಭಯ ನಿಮ್ಮದು ಬೇಕು ಅವ್ರಿಗೆ. ಇಷ್ಟು ಮಾಡ್ರಿ ಅಂದ್ರೆ ಆ ಊರು ಸುಧಾರಣೆ ಆಗ್ತದ, ಶಿಕ್ಷಕರ ಬದ್ದಲ ಅವ್ರಿಗೆ ಅಭಿಮಾನ ಬರ್ತದ, ಹಿರಿಯರ ಬದ್ದಲ ಅಭಿಮಾನ ಬರ್ತದ. ಮತ್ತೊಂದು ಒಂದು ಲಾಸ್ಟ್ ರಿಕ್ವೆಸ್ಟ್, ಮನ್ಯಾಗ ನನ್ಗೆ ಗೊತ್ತದ ಪ್ರತಿ ಪಾಲಕರ ಶಿಕ್ಷಕರ ಬಗ್ಗೆ ಕೆಟ್ಟಾಗಿ ಮಾತಾಡ್ತಿರ್ತಾರೆ, ಏ ಅವ ಮಾಸ್ತರ ಅವೇನು ಮಾಡ್ತಾನೆ ಬಿಡ ಹಂಗ ಆ ಹುಡುಗರಿಗೆ ಶಿಕ್ಷಕರ ಮೇಲೆ ಒಲವು ಬರಂಗಿಲ್ಲ. ನಾವಪ್ಪ ಏನು ಶಿಕ್ಷಕಂದ ಏನು ಕಿಮ್ಮತ್ತೈತಿ ಈ ರೀತಿ. ತಂದೆ ತಾಯಿ ಇದ್ದವ್ರ ತಮ್ಮ ಕರ್ತವ್ಯ ನೀವು ನೆಟ್ಟಗೆ ಮಾಡತ್ತಿಲ್ಲ.
ಗುರುಗಳನ್ನ ತೋರಿಸ್ಬೇಕು, ಇವ್ರಿಗೆ ಗೌರವ ಕೊಡಬೇಕು, ಈ ಭಾವನೆ ಹೇಳ್ಕೊಡೋರು ಯಾರು? ತಾಯಿಯೇ ಮೊದಲು ಗುರು, ಆ ಮನೆಯೇ ಮೊದಲ ಪಾಠಶಾಲೆ. ಆ ಮನ್ಯಾಗ ನಾಟಕ ಸಂಸ್ಕಾರಗಳು ಆಗೋಲ್ಲ. ನೀವ ಗುರುಗಳಿಗೆ ಬೇಯ್ತೀರಿ, ಮಾಸ್ತರ್ಗಳಿಗೆ ಬೇಯ್ತೀರಿ, ಆ ಬುದ್ಧಿ ಕಲಿಸ್ತಿರ್ತಾರ. ಈ ಗುರುಗಳ ದಿನ ಒಂದು ನಾಲ್ಕು ಅಕ್ಷರ ಕಲ್ತಿರ್ತಾವ ನಿಮ್ಮ ಹುಡುಗರಿಗೆ, ಏನು ಕೆಟ್ಟಾಗಿರ್ತೈತಿ, ಒಳ್ಳೇದಾಗಿರ್ತೈತಿಲ್ಲ, ಮತ್ತೆ ಯಾಕಿಂತ ಮನೋಭಾವ ಇಟ್ಕೋತೀರಿ? ಹುಡುಗರಿಗೆ ಒಂದು ಎಕ್ಸ್ಟ್ರಾ ಬುಕ್ ಕೊಡಿ ಅಂದ್ರೂ ನಿಮ್ಗೆ ಕೋಪ ಬರ್ತದ, ಬಂದು ಕೇಳ್ತೀರಿ, ಒ ಹುಡುಗ ಭಾಳ ಬುಕ್ ಬರೆಯತೈತ್ಲ, ಬುಕ್ ಮುಗಿಯತ್ತಲ್ಲ, ಮುಗಿಲ್ಲ ನಮ್ಗೆ ದುಡಿಯತ್ತಾಳ, ಅಭ್ಯಾಸ ಮಾಡತ್ತಾಳ, ಒಳ್ಳೇದೈತ್ಲ. ಕೆಲವೊಬ್ರು ವರ್ಷ ಆದ್ರೂ ಒಂದು ಬುಕ್ ಮುಗಿಯಂಗಿಲ್ಲ, ಬರ್ಯಾತಾಳಲ್ಲ. ಕಲಿಯಾಕ ಶಿಕ್ಷಣಕ್ಕೆ ಒಂದು ಕಡಿಮೆ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಗುರುಗಳ ಬದಲು ನೀವು ಪಾಲಕರದವ್ರು ಮೊದಲು ನೀವು ರೆಸ್ಪೆಕ್ಟ್ ಇಟ್ಕೋರಿ, ಅಂದ್ರ ಮಕ್ಕಳಲ್ಲಿ ಬರ್ತದೆ. ನಾವು ಗುರುಗಳಂತೇಳಿ ತೋರ್ಸ್ಕೊಟ್ಟವ್ರು ಯಾರ? ನೀವು. ನಾವು ಒಳ್ಳೆಯವ್ರದ ಕೆಟ್ಟವ್ರು, ನಾವು ಕೆಟ್ಟವ್ರಿದ್ರೆ ನಮ್ಮ ತಲೆ ಯಾಕೆ ಕಲ್ಸಕ್ ಕಳ್ಸ್ ನಮ್ಮ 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 ಜೊತೆ ನಮ್ಮ ನಮ್ಮ ಕೈಯಾಗ ಜ್ಞಾನ ಪಡೆಯಕ್ಕೆ ಯಾಕೆ ಕಳಿಸ್ತೀರಿ ನೀವು? ಕಳ್ಸಂಗಿಲ್ಲ. ನಿಮಗೆ ಎಲ್ಲಿ ಅಗದಿ ಪ್ರೀತಿ ಗೌರವ ಅಂತ ಶಿಕ್ಷಕರು ಇರ್ತಾರಲ್ಲ ಅಲ್ಲಿ ಕಳ್ಸ್ರಿ. ಅಟ್ಲೀಸ್ಟ್ ಆ ಹುಡುಗರಲ್ಲಿ ಒಂದು ಭಾವನೆ ಬರ್ತದೆ, ಗುರುಗಳು ಒಳ್ಳೆಯವ್ರು ಅದಾರ ಅಂತೇಳಿ. ನಾವ ಕೆ ನೀವ ಕಳಿಸ್ತೀರಿ ನಮ್ಮ ಕಡೆ, ಮತ್ತು ನೀವ ಬೇಕೋತಿರ್ತೀರಿ. ಎಂಥದ್ದು ಕಲ್ಸ ಅಂದೇ ಅಂತ ಅಂತಾರಲ್ಲ, ಕಾಲ ಉರ್ಪಾಟಿ ಆಗೈತಿ ಅಂತ ಅಂತಾರಲ್ಲ, ಸತ್ಯ ಯಾವತ್ತು ಕೈ ಇರ್ತದ ಅಂದಂಗ ಉಪಕಾರ ಮಾಡ್ರ ಅದಕ್ಕೆ ಬಂದು ಇದನ್ನ ಮಾಡ್ತೀರಿ. ಇರಲಿ, ಒಟ್ಟಾರೆ ಹೇಳೋದು ಇದ್ರಾಗ ಏನೋ ಆಗೋದಿದ್ರೆ ನಿಮ್ಮ ಮಕ್ಕಳು ಹಾಳಾಗೋದು. ಅದಕ್ಕೆ ಮಕ್ಕಳನ್ನ ಹಾಳಾಗಬಾರ್ದು ಅಂತ ಹೇಳಿ ಇದೊಂದು ನೀವು ನನ್ನ ಕೆಟ್ಟ ಅನ್ರಿ, ಬೇಯ್ರಿ, ಏನೋ ಮಾಡ್ರಿ, ಆಗಬಾರ್ದು ಅನ್ನೋ ಉದ್ದೇಶದಿಂದ ಮೇಲಿನ ಮೇಲೆ ವಿಡಿಯೋ ಮಾಡ್ತಿರ್ತೀನು. ಕೆಲವೊಬ್ರು ಅಂತಿರ್ತಾರೆ, ಇವೇನು ವಿಡಿಯೋ ಮಾಡ್ತಾನೆ, ಬಡ್ಬಡಿಸ್ತಾನೆ, ಇದು ಮಾಡ್ತಾನೆ ಅಂತ. ಬಟ್ ಸರ್ಗಳ್ರೆ, ಟೀಚರ ಅಥವಾ ಎಲ್ಲ ವ್ಯಕ್ತಿಗಳಿಗೆ ಹೇಳ್ತೀನಿ, ದಿನಮಾನ ಭಾಳ ಕೆಟ್ಟದವು, ಸೂಕ್ಷ್ಮ ಕೂತು ವಿಚಾರ ಮಾಡ್ರಿ. ಯಾವಾಗ ನಿಮ್ಮ ಮೇಲೆ ಸಂಕಟ ಬರ್ತದಲ್ಲ ಅವಾಗ ನಿಮ್ಗೆ ಗೊತ್ತಾಗ್ತದ. ಜೀವನದಾಗ ಇಂತಿಂಥ ವ್ಯಕ್ತಿ ನೋಡಿಲ್ಲ, ಕೋಟ್ಯಾಧೀಶ ಇದ್ದವ ರೋಡ್ ಮೇಲೆ ಭಿಕಾರಿ ಆಗಿದ್ದಾನೆ. ಟೈಮ್ ಹೆಂಗೆ ಚೇಂಜ್ ಆಗ್ತದೆ ಹೇಳಕ್ ಬರಲ್ಲ. ಎಂತೆಂಥ ಅಹಂಕಾರಿಗಳು ಇದ್ದವ್ರ, ದೊಡ್ಡ ರುಬಾಬ್ಲೆ ತಿರ್ಗಾಡ್ರು ಮಣ್ಣಾಗ ಮಣ್ಣಾಗಿ ಹೋಗಿದಾರು. ಭಿಕಾರಿ ಇದ್ದವ ಸಾವ್ಕಾರ ಆಗಿದಾನು. ಟೈಮ್ ಹೆಂಗೆ ಚೇಂಜ್ ಆಗ್ತೈತೆ ಹೇಳಕ. ಅದಕ್ಕೆ ಮಾನವೀಯತೆ ಎಲ್ಲ ಏನು ಚೇಂಜ್ ಆದ್ರೂ ಎಲ್ಲರನ್ನೂ ಕಾಪಾಡೋದು ಯಾವ್ದ? ಮಾನವೀಯತೆ, ನಯ ವಿನಯತೆ, ಇವೆಲ್ಲ ಬೆಳಿಬೇಕು. ಅದಕ್ಕೆ ಬೆಳೆಸ್ಬೇಕಾದ್ರೆ ಈ ನಮ್ಮ ಏನು ಸಣ್ಣ ಸಣ್ಣ ಸಸಿಗಳು ಅದಲ್ಲ, ಸುಂದರವಾದ ಸಸಿಗಳು ನಮ್ಮ ಮಕ್ಕಳು, ಅವ್ರಿಗೆ ಮುಳ್ಳಿನ ಬೇಲಿ ಹಾಕ್ರಿ. ಜರ ಈ ಕಡೆ ಆ ಕಡೆ ಹೇಳ್ಬಾರ್ದಂಗೆ ಮುಳ್ಳಿನ ಬೇಲಿ ಹಾಕ್ರಿ ಅಂದ್ರೆ ಸ್ಟ್ರಿಕ್ಟ್ ಇಡ್ರಿ ಸ್ವಲ್ಪ. ತಿನ್ನಕ್ ಉಣಕ್ಕೆಲ್ಲ ಕೊಡ್ರಿ, ಕತಿಗಳು ಹೇಳ್ರಿ, ಎಲ್ಲ ಮಾಡ್ರಿ. ಮೊದ್ಲಿನ ಸಂಸ್ಕಾರ ಮನೆಯಿಂದ ಚಾಲು ಆಗಲಿ. ಯಾವರೇ ನಿಮ್ಮ ಮಗ ಆಗಲಿ ಅಥವಾ ಹೊರಗಿನ ಗಾಲಿ ಇದನ್ನಾಗಲಿ ಶಿಕ್ಷಕರಿಗೆ ಬೇಯ್ತಿದ್ರ ನಾಲ್ಕು ಮೊದಲು ನೀವು ಥಳಿಸ್ರಿ. ನಾವ್ ಹೆಂಗೆ ತಂದೆ ತಾಯಿಗೆ ಬೇಕತ್ರ ಅಂದ್ರೆ ನಾವು ಬಡಿತೀವಿ. ನಾವು ಶಿಕ್ಷಕರಿದ್ದವ್ರ ಯಾವುದೇ ಕೂಸು ಅವ್ವ ಅಪ್ಪಗೆ ಬೇಕತ್ತಂದ್ರೆ ನಾಲ್ಕು ಥಳಿಸ್ತೀವಿ. ಆದ್ರೆ ಶಿಕ್ ನೀವು ತಂದೆ ತಾಯಿ ಇದ್ದವ್ರ ಶಿಕ್ಷಕರಿಗೆ ಮಗು ಬೇಕೈತಂದ್ರೆ ನೀವು ಎಂದು ಆ ಹುಡುಗ ನೀವು ಬ್ಯಾಂಗಿಲ್ಲ, ಬುದ್ಧಿ ಹೇಳಂಗಿಲ್ಲ. ಇದು ಕಲಿಯುಗದ ಕೆಟ್ಟ ಗುಣ ಐತಿ ಇದು. ಇದು ನಿಜಾನ ಅದ, ನಾ ನೇರವಾಗಿ ಮಾತಾಡ್ತೀನಿ, ಗೊತ್ತದ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಶಿಕ್ಷಕರು ಬೇಯ್ತಾರೆ. ಯಾಕಂದ್ರೆ ಅವ್ರಿಗೆ ಅವ್ರ ಕೂಸು ಬಂಗಾರ ಇರ್ತದ.
ಅಲ್ರಿ, ನಾವೇನು ಕೆಟ್ಟ ಮಾಡತ್ತೀವಿ? ನಿಮ್ಮಂಗೆ ನಮ್ಮದು ಒಂದು ಕೂಸದ, ಆ ನಮ್ಮ ಮಗು ಅಂತೇಳಿ ತಿಳಿದ ನಾಳೆ ಅವು ಹುಡುಗ ಏನ್ರ ಜೀವನದಾಗ ಉದ್ಧಾರ ಆಗಲಿ, ಅವನ ಆಶೀರ್ವಾದ ನಮ್ಗೆ ಹತ್ತಲಿ, ನಿಮಗೂ ಆ ಥರ ಸುಖ ಹತ್ತಲಿ ಅಂತೇಳಿ ಒದ್ದಾಡ್ತಿರ್ತೀವಿ. ಇಷ್ಟೇ ಹೇಳಿ ನನ್ನ ಅಭಿಪ್ರಾಯ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.